ಮನೆಯಲ್ಲಿ ಇದ್ಕೊಂಡು ಮನೇಲಿ ಡ್ರೈವರ್ ಕೆಲಸ ಗೀಬರ್ ಕೆಲಸ ಅಳು ಮುಳು ಎಲ್ಲ ಮಾಡ್ಕೊಂಡಿದ್ದವನೇ ಅವ್ನ ಮಚ್ಚ. ಅವ್ರ ಮನೆಯಲ್ಲಿ ಇವನ ಕಾಲದಲ್ಲಿ ಎಲ್ಲ ಜನ ಪಿಕ್ಚರ್ ಬಿಟ್ಟವರೆಲ್ಲ ಈಚೆ ಬರ್ತಾವ್ರೆ, ಬರ್ತಾ ಇದ್ದಾರೆ. ಮತ್ತು ಕೆಲವು ಜನ ಎಲ್ಲ ಪಿಕ್ಚರ್ ನೋಡಕ್ಕೆ ಬಂದಿದ್ದವರು ಅಲ್ಲಿ ಒಳಗಡೆ ನಿಂತ್ಕೊಂಡಿದ್ದಾರೆ ಕೊಳರಂಗಲ್ಲಿ, ಅಲ್ಲೇ ಕತ್ತರಿಸಾಕ್ಬಿಡ್ತಾರೆ ಫುಲ್ಲು. ಎಲ್ಲ ನುಗ್ಗಿದ ತಕ್ಷಣ ನೋಡ್ಬಿಟ್ರೆ ಎಲ್ಲ ವೃಷಭಾವತಿಗೆ ಬಿದ್ದೋಗ್ಬಿಟ್ರು ಪೂರ್ತಿ.
ಓಹೋ, ಯಾರೋ ಗ್ಯಾಂಗ್. ಹ್ಞೂ ಹ್ಞೂ
ಅವರು ಗ್ಯಾಂಗು ನುಗ್ಬಿಟ್ಟೆಲ್ಲ ಆಚೆ 2-3 ದಿವಸ ವಾಸನೆ ಹೋಗಲ್ಲ. ನೀವು ಯಾವ ಮೈಸೂರು ಸ್ಯಾಂಡಲ್ ಸೋಪ್ ಹಾಕಿದ್ರು ಆ ಮಟ್ಟ ಆಗ್ಬಿಡ್ತದೆ ಸ್ಕಿನ್ನೆಲ್ಲ.
ಹ್ಞೂ ಹ್ಞೂ.
ಹಿಂಗಾದಾಗ ಲೈಟ್ ಬರ್ತದೆ, ಈ ಕಡೆ ಸೈಡ್ ಲೈಟ್ ಹೊಟ್ಟೋಯ್ತದೆ. ಇವನು ಮುಂದೆ ಏನೇ ಆ ಕತೆ, ಎಲ್ಲರೂ ನಾವು ಬ್ಯಾಟ್ರಿ ಅಂತ ನಂಬ್ಕೊಬಿಟ್ಟು ಎಲ್ಲ ದಿಕ್ಕಾಪಾಲಾಗಿ ಒಬ್ಬನೊಬ್ಬನ ಬಿಟ್ಟಾಗ ಎಲ್ಲ ಹೊಟ್ಟೋಗ್ಬಿಟ್ರು. ಯಾವ ಮೆಸೇಜು ಇಲ್ಲ, ಯಾವ ಮೊಬೈಲು ಇಲ್ಲ, ನನ್ನ ಮುಂದೆ ಯಾವ ಶಬ್ದನೂ ಇಲ್ಲ, ಎಲ್ಲ ಮೊಬೈಲ್ಗಳೆಲ್ಲ ಕಟ್ ಆಫ್.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ನಿವೃತ್ತ SP S K Umesh sir. Sir ನಮಸ್ತೆ, welcome to the show. So last ಎಪಿಸೋಡಲ್ಲಿ ಒಂದು ಚೇಸ್ ನೋಡಿದ್ವಿ, ಮಚಾನ್ ಗ್ಯಾಂಗನ್ನು ಹಿಡಿಯೋಕ್ಕೆ ಪೊಲೀಸರು ಯಾವ ಥರ ಪ್ರಯತ್ನ ಪಟ್ಟರು ಅಂಥೇಳಿ. ಈ ಮಧ್ಯದಲ್ಲಿ ಪೊಲೀಸರಿಗೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಈ ಸಣ್ಣಕ್ಕಿ ಬೈಲ್ ರವಿ ಅಂಥೇಳಿ ಅವರು ಮಚಾನ್ ಗ್ಯಾಂಗ್ನವ್ರು ತಿಳ್ಕೊಂಡ್ರು. ಸೊ ಅವನು ಕೂಡ ಸ್ಕೋಪ್ ಕೊಡೋಕ್ಕೆ ಹೌದು ನಾನೇ ಕೊಡ್ತಾ ಇದ್ದೀನಿ ಏನೀಗ ಅನ್ನೋ ಮಾತನ್ನು ಹೇಳ್ದ. ಸೊ ಪೊಲೀಸರ ಹುಡುಕಾಟ ನಡೀತಾನೆ ಇದೆ, ಬಟ್ ಇವ್ರ ಮಧ್ಯದಲ್ಲಿ ಈ ಥರದ್ದೊಂದು ನಡೀತಾ ಇದೆ ತಿಕ್ಕಾಟ. ಸೊ ಏನಾಗುತ್ತೆ ಸರ್ ಆಮೇಲೆ?
ಆಮೇಲೆ ಕೊನೆಗೆ ಬೈಲ್ ರವಿಗೆ ಯಾವಾಗ ಅವ್ರು ಅವ್ನು ಏನಾದರೂ ಮಾಡಿ ಮುಗಿಸ್ಬೇಕು ಇವನಿಗೆ ಅನ್ನುವಂಥದ್ದು ಇಡೀ ಫುಲ್ ಟೋಟಲ್ ಗ್ಯಾಂಗ್ ಒಂದು ಕಡೆಗೆ ಹಾಕ್ಬಿಡ್ತಾರೆ ಅವರು ಪೂರ್ತಿ. ಅದರಲ್ಲಿ ಕೆಲವು ಜನ ಎಲ್ಲ ನಾವು ಏನೇನು ಇನ್ಫಾರ್ಮೇಷನ್ ಬಂತು, ನಾವು ಏನು ಇಂಟರ್ಸೆಪ್ಟ್ ಮಾಡಿ ಹಿಡಿದು ಹೊಡೆದು ಅವ್ರಿಗೆಲ್ಲ 319 402 ಹಾಕಿ ವಿಜಯನಗರ ಪೊಲೀಸ್ ಸ್ಟೇಷನ್ನು ಮತ್ತು ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಒಳಗಾಗ್ತಾ ಇರ್ತಕ್ಕಂಥದ್ದು ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇತ್ತು.
ಓಕೆ. ಹ್ಞೂ
ಯಾರೂ ಸ್ಟೇಷನ್ಗಳಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅಧಿಕಾರಿಗಳು ಫುಲ್ ಫಿನಿಶ್ ಮಾಡಿ ಒಳಗಾಕುವವರೆಗೂ ಇವ್ರು ಈಚೆ ಇನ್ನು ಬರಬಾರ್ದು ಅನ್ನುವಂಥದ್ದು ಇನ್ಸ್ಟ್ರಕ್ಷನ್ ಇತ್ತು. ಯಾವ ಕಾರಣಕ್ಕೂ ಅವ್ರು ಮತ್ತೆ ಅವರು ಮರ್ಡರ್ ಮಾಡ್ಕೋಬಾರ್ದು ಒಬ್ರಿಗೊಬ್ರು ಅನ್ನುವಂಥದ್ದು ಇತ್ತು.
ಆ ಕಾರಣಕ್ಕೆ ನಾವು ಅವ್ರ ಹಿಂದೆ ಎಲ್ಲ ಅಧಿಕಾರಿಗಳು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾಯಿದ್ರು, ಹಗಲು ರಾತ್ರಿ ಕೆಲಸ ಮಾಡ್ತಿದ್ರು ಇವರೆಲ್ಲ. ಪಾಪ ಸಬ್ ಡಿವಿಷನ್ನವರು, ಆಮೇಲೆ ಆ್ಯಂಟಿ ರೌಡಿ ಸ್ಕ್ವಾಡ್ನವರು ಏನು ಮನೆಯ ಮಠನೇ ಮರ್ತುಬಿಟ್ಟಿದ್ರು, ಫುಲ್ ಟೋಟಲಿ ಮರ್ತ್ಕೊಂಡು ಕೆಲಸ ಮಾಡ್ತಾಯಿದ್ದದ್ದು. ಆ ಸಮಯದಲ್ಲಿ ಒಬ್ಬ ಕೇಬಲ್ ಗೋವಿಂದ ಅಂತ ಆ ಭಾಗದಲ್ಲಿ ಇರ್ತಾನೆ ವಿಜಯನಗರದಲ್ಲಿ.
ಎಲ್ಲಿ? ವಿಜಯನಗರದಲ್ಲಿ.
ಆ ಕೇಬಲ್ ಗೋವಿಂದಂಗೂ ಇವನಿಗೂ ಒಂದು ರಿಫ್ಟ್ ಆಗಿಬಿಡ್ತದೆ.
ಯಾರಿಗೆ?
ಯಾರಿಗೆ? ಬೈಲ್ ರವಿಗೆ.
ಓಕೆ.
ಗಲಾಟೆ ಆಗಿ ಅಲ್ಲೊಂದು ಸಣ್ಣದೊಂದು ಗಲಾಟೆ ಆಗ್ಬಿಟ್ಟು ಒಂದು 307 ಆಗಿ ಅದೊಂದೆಲ್ಲ ಆದ ತಕ್ಷಣ ಏನಾಗೋಗುತ್ತೆ, ಆವಾಗ ಇವ್ರಿಗೆ ಕೋಬಲ್ ಗೋವಿಂದ ಏನು ಮಾಡ್ತಾನೆ, ಮಚ್ಚ ಹತ್ರ ಹೋಗಿ ಹೇಳ್ಕೊಳ್ತಾನೆ, ಏನಣ್ಣ ಇದು ಕೇಬಲ್ ನಡ್ಸೋಕೆ ಬಿಡ್ತಾ ಇಲ್ಲ, ನಾವೇನು ಬದುಕಬೇಕಾ ಬೇಡ. ಇವನು ಕೇಬಲ್ ಮಾಫಿಯಾ ದೊರೆ ಇವನು, ಮಚ್ಚನೇ ಬಾಸ ಆ ಏರಿಯಾದಲ್ಲಿ.
ಮಚ್ಚ. ಓಕೆ
ಆವಾಗ ಅವನು ಆ ಭಾಗದಲ್ಲಿ ನಿಂತ್ಕೊಂಡು ಕಾಮಾಕ್ಷಿಪಾಳ್ಯದಿಂದ ಕಾರ್ಪೊರೇಟರ್ ಆಗಬೇಕು ಅನ್ನುವಂಥದ್ದು ಎಲ್ಲ ಥರವಾದಂಥ ಒಂದು ಸ್ಟೇಜ್ನ ಸಿದ್ಧ ಮಾಡ್ಕೊಬಿಟ್ಟಿದ್ದ.
ಓಕೆ ಓಕೆ
ನಾನೇ ನೆಕ್ಸ್ಟು ಕಾರ್ಪೊರೇಟ್ರು, ನಾನು ಇನ್ನು ಯಾರಿಲ್ಲ, ನಾನು ಇಲ್ಲಿ ಭಾಗದಲ್ಲಿ ಕಾರ್ಪೊರೇಟರ್ ಆಗಬೇಕು ಅಂತ ಅನ್ನುವಂಥದ್ದು ಇವನು ಆಗಲೇ ಸಿದ್ಧ ಆಗ್ಬಿಟ್ಟಿದ್ದ.
ಯಾವ ಏರಿಯಾದಿಂದ ಸರ್ ಅದು?
ಕಾಮಾಕ್ಷಿಪಾಳ್ಯ ಕಾವೇರಿ ನಗರದಿಂದ ಅಲ್ಲಿಂದ ಕಾರ್ಪೊರೇಟರ್ ಆಗಬೇಕು ಅಂತೇಳಿ ರೆಡಿ ಆಗೋಗಿ ಎಲ್ಲ ಥರವಾದಂಥ ಸಿದ್ಧತೆ, ಹುಡುಗರು ಕಟ್ಟುವಂಥದ್ದು ಪ್ರತಿಯೊಂದೂ ಒಂದು ಎಲ್ಲ ರೆಡಿ ಮಾಡಿಕೊಂಡು ಕೂತ್ಬಿಟ್ಟಿದ್ದ ಅವನು.
ಕಾಮಾಕ್ಷಿಪಾಳ್ಯ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾವಾಗ ಇವನಿಗೆ ಗೋವಿಂದ ಅಂತ ಇದ್ನಲ್ಲ ಹುಡುಗ, ಗೋವಿಂದನಿಗೆ ಅವನು ಹೊಡೆದ್ಬಿಟ್ಟ ಅಂತೇಳಿ ಇವ್ನು ಬಂದು ಹೇಳ್ತಾನಲ್ಲ ಆಗ, ಅವಾಗ ಇವ್ನಿಗೆ ಏನಾದರೂ ಮಾಡಿ ಮುಗಿಸ್ಲೇಬೇಕಂತ ಇನ್ನೂ 3 ತಿಂಗಳಾಗಿದೆ ಇವ್ನಿಗೆ ಹೊಡೆದು, ತಮ್ಮ ಹಿಂಗೆ ಹೊಡೆದು ಎಕ್ಸಾಕ್ಟಾಗಿ 3 ತಿಂಗಳಾಗಿದೆ.
ತಮ್ಮಯ್ಯನಗೌಡದು. ಹ್ಞೂ.
ಜುಲೈಲಾಗುತ್ತೆ, ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ಗೆ ಇವನಿಗೆ 3 ತಿಂಗಳು ಬೈಲ್ ರವಿ. ಆಮೇಲೆ ಏನು ಮಾಡ್ತಾನೆ, ಬೈಲ್ ರವಿಗೆ ಹೊಡಿತಾರೆ ಗ್ಯಾರಂಟಿ, ಇವರೆಲ್ಲ ಹೊಡೆದು ಬಿಡ್ತಾರೆ ನಿಂಗೆಲ್ಲ ಮಾಡಿದ್ರೆ ಅಂತ. ಅವನು ಒಂಥರ ಉಂಬ, ನನಗೇನು ಹೊಡಿತಾರೆ, ಅವ್ರದ್ದೇನು ಬೆಳೆಕಾಳು ನಂಗೆ ಗೊತ್ತಿಲ್ವ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಅಂತ ಹಿಂಗೆ ಕಾಲ ಕಳ್ಕೊಂಡು ಓಡಾಡುವಂಥದ್ದು. 2-3 ಕಡೆ ಸ್ಕೆಚ್ ಹಾಕಿದ್ರು, ನೋಡಿದ್ರು, ಅಲ್ಲಿ ಆಗದೆ ಹೋಗ್ಬಿಡ್ತು, ಬಿಟ್ಬಿಟ್ರು. ಆಮೇಲೆ ಒಂದು ದಿವಸ ಏನಾಗೋಯ್ತು, ಅಲ್ಲೇ ಒಂದು ಶಾಂತಲಾ ಥಿಯೇಟ್ರ್ ಅಂತ ಮೂಲೆ ಒಳಗಡೆ, ಈಗಿನ ವೀರೇಶ ಥಿಯೇಟ್ರು, ಅವಾಗ Shantala theatre, Magadi road circle ಬರುತ್ತೆ ನೋಡಿ, ಆ ಟೋಲ್ಗೇಟಿಂದ ಸ್ವಲ್ಪ ಕಾಮಾಕ್ಷಿಪಾಳ್ಯ ರೋಡ್ಗೆ ಹೋದ್ರೆ ಎಡಗಡೆ ಸೈಡ್ ಇದೆ, ಅಲ್ಲಿಗೆ ಇವನು ಬರ್ತಾನೆ ಅಂತ ಇನ್ಫಾರ್ಮೇಷನ್ ಗೊತ್ತಾಗ್ಬಿಡ್ತು.
Veeresha theatre. ಹಾಂ, ಟೋಲ್ ಗೇಟ್ ಹತ್ರನೇ. ಹಾಂ, ಬೈಲ್ ರವಿ.
ಪಿಕ್ಚರ್ಗೆ ಬರ್ತಾನೆ, ನೋಡೋಕೆ ಬರ್ತಾನೆ ಅಲ್ಲಿ ಅನ್ನುವಂಥದ್ದು ಗೊತ್ತಾಯಿತು.
ಹ್ಞೂ, ಪಿಕ್ಚರ್ ನೋಡೋಕ್ಕೆ.
ಇವರೆಲ್ಲ ಬೇರೆ ಬೇರೆ ಕಡೆ ಎಲ್ಲೆಲ್ಲೋ ದೂರದಲ್ಲಿದ್ದರು, ಯಾಕೆಂದರೆ ಪೊಲೀಸರ ಕಾಟ ಜಾಸ್ತಿ ಇತ್ತಲ್ಲ ಸಿಕ್ಕಾಬಟ್ಟೆ. ಆಗಲೂ ನಿರಂತರವಾಗಿ ಹುಡುಕ್ತಾ ಇದ್ದದ್ದು, ಬಿಡ್ತಾ ಇರಲಿಲ್ಲ. ಅವ್ರ ಇಂಟರ್ಸೆಪ್ಷನ್ಗಳು, ನಂಬರ್ಗಳು ಚೇಂಜ್ ಮಾಡ್ಕೊಳ್ಳೋರು, ಎಲ್ಲ ಥರವಾದಂಥ ಇದರಿಂದನೂ ಸಹ ತಪ್ಪಿಸ್ಕೊಂಡು ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಜಾನಿ ಇದ್ನೆಲ್ಲ, ಅವ್ನು ಜಾನಿನೂ ಸಹ ಅವ್ರ ಜೊತೆ ನಿರಂತರವಾಗಿ ಸೇರ್ಕೊಳ್ಳೋಕೆ ಶುರು ಮಾಡ್ಬಿಟ್ಟ, ಎದುರಿಸ್ತಾ ಇದ್ರು. ಅಷ್ಟೊತ್ತಿಗಾಗಲೇ ಒಂದು ಸ್ಕೂಲ್ ಗೀಲ್ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಕಟ್ಟಿ ಎಲ್ಲ ಮಾಡ್ತಾ ಇದ್ದ ಅಲ್ಲೇ ನಮ್ಮ ಅಂಜನಾ ನಗರದಲ್ಲಿ. ಅವನು ಸ್ವಲ್ಪ ಪ್ರಾಪರ್ಟಿಗಳು ದೊಡ್ಡ ದೊಡ್ಡ ಇದೆಲ್ಲ ಇತ್ತು. ಅವನು ಏನೋ ಒಂದು ಸ್ಕೂಲ್ ಮಾಡೋಣ ಅನ್ನುವಂಥದ್ದೆಲ್ಲ ಇತ್ತು. ಆದರೂ ಈ ಮಟ್ಟಕ್ಕೆಲ್ಲ ಆಯ್ತಿದೆ, ಹಿಂಗೆಲ್ಲ ಇದೆ ಈ ಥರ ಅಂತ ಇನ್ನೂ ಯಾವುದು ಜೈಲಿಗೆ ಗೀಲಿಗೆ ಅಳು ಮುಳು ಇವನ್ನೆಲ್ಲ ಹೋಗಿರಲಿಲ್ಲ. ಬಟ್ ಕಾಮಾಕ್ಷಿ ಪಾಳ್ಯದಲ್ಲಿ 2 ಕೇಸ್ ಆದಾಗ ಅವ್ನು ರೌಡಿ ಶೀಟ್ ಓಪನ್ ಆಗಿತ್ತು ಅವನಿಗೆ.
ಹ್ಞೂ.
ಏನು ಇವಾಗ ಏನಾಗ್ಬಿಡ್ತದೆ, ನಾನು ಏನು ಮಾಡಿದ್ದೀನಿ ಅನ್ನುವಂಥ ಮೆಂಟಾಲಿಟಿಲಿ ಇರ್ತಿದ್ದ ಅವನು ಜಾನಿ.
ಯಾರು ಇವನು? ಓಕೆ,
ಯಾಕೆಂದ್ರೆ ಒಂದು ಸ್ವಲ್ಪ ದುಡ್ಡಿತ್ತಲ್ಲ ಅವನಿಗೆಲ್ಲ, ಆ ಕಾರಣಕ್ಕೋಸ್ಕರ ಬಿಡು ನಮ್ಮ ಮಾವವರಿದ್ದಾರೆ ಹಾಗೆ ಹೀಗೆ ನನ್ನನ್ನೇನು ಮಾಡ್ತಾರೆ ಅನ್ನುವಂಥದ್ದು. ಆವಾಗ ಇವ್ರ ಜೊತೆ ಸೇರ್ಕೊಳ್ಳೋದು. ಆವಾಗ ಒಂದು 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 ಟೈಮಲ್ಲಿ ಇವ್ನು ಗೊತ್ತಾಯಿತು, ಓಹೋ ಈ ಥರ ಒಳಗೆ ಬಂದ್ರೆ ಹಿಂಗೆಲ್ಲ ಕಷ್ಟ, ಜೀವನ ಆಗಲ್ಲ ಇದು, ನಾನು ಮುಗಿಸ್ಬಿಡ್ತಾರೆ ಇಲ್ಲ ಪೊಲೀಸರು ಹೊಡಿತಾರೆ ಅನ್ನುವಂಥದ್ದು ಭಾಳ ದಿವಸ ಆದಮೇಲೆ ಗೊತ್ತಾಯ್ತು ಅವನಿಗೆ.
ಜಾನಿಗೆ.
ಮಚ್ಚ ಮರ್ಡರ್ ಆದಮೇಲೆ ಗೊತ್ತಾಯ್ತು ಅವನಿಗೆ.
ಹ್ಞೂ
ಆಮೇಲೆ ಏನಾಯಿತು, ನಾವುಗಳು ಒಂದೆರಡು ಕಡೆ ಚೇಂಜ್ ಮಾಡ್ದು ಹೋಗಿ ಎಲ್ಲ ಮಾಡ್ದು. ಒಂದು ದಿವಸ ಅದೇ ಸಣ್ಣಕ್ಕಿ ಬೈಲಲ್ಲಿ ಇವರೆಲ್ಲ ಕೆಳಗಡೆ ಮೇಲ್ಗಡೆ ಸಣ್ಣಕ್ಕಿ ಬೈಲಿಂದ ಮೇಲ್ಕ್ ಹೋಗಿ ರೈಟ್ ಅಂತ ತಗೊಂಡ್ರು ಗೋಪಾಲಯ್ಯನವ್ರ ಮನೆ ಇದೆ ಮೇಲಕ್ಕೆ ಹೋದರೆ ಅಲ್ಲೇನೆ ನಮ್ಮ ಈಗ MLA ಇದಾರಲ್ಲ ಅವ್ರ ಮನೆ ಇದೆ ಅಲ್ಲಿ ಮೇಲ್ಗಡೆ ಒಂದು ಚಿಕ್ಕದೊಂದು ತೆಂಗಿನ ತೋಟ ಇದ್ದಂಗಿತ್ತು, ತೆಂಗಿನ ಮರಗಳಿದ್ದು ಅಲ್ಲೆಲ್ಲ ಇನ್ನೂ ಅದೊಂಥರ ಯಾವುದೋ ಪಾಳು ಬಿದ್ದ ಜಾಗ ಇತ್ತು.
Gopalaiah MLA Mahalakshmi layout.
ಆ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ, ಏನೋ ಮಾಡ್ತಾಯಿದ್ದಾರೆ. ಅವಾಗಲೇ ಮಚ್ಚ ಆ ಜಾಗದಲ್ಲೆಲ್ಲ ಓಡಾಡೋದು, ನಾನು ಎಲೆಕ್ಷನ್ ನಿಂತ್ಕೋತೀನಿ ಹಾಗೆ ಹೀಗೆ ಅಂತ ಅನ್ನೋದು, ಎಲ್ರಿಗೂ ಅವಾಜುಗಳು ಹಾಕೋದು. ಆಮೇಲೆ ಅವನ ತಮ್ಮಂಗೂ, ಗೋಪಾಲಯ್ಯ ಅವ್ರ ತಮ್ಮನಿಗೂ ಅಟ್ಯಾಕ್ ಮಾಡಿಸಿದ್ದ. ಅಂದರೆ ಇನ್ಸೆಕ್ಯೂರಿಟಿ ಆಗಲೇ ಕ್ರಿಯೇಟ್ ಆಗಿಬಿಟ್ಟಿತ್ತಲ್ಲಿ.
Okay
ಅವ್ನಿಗೆ ಗುಳಿ ಬಸವ ಅಂತಿದ್ದ, ಅವನು ಅವ್ನಿಗೆ ರಿಫ್ಟ್ ಆಗಿತ್ತು. ಆಮೇಲೆ ಇವ್ರ ಹತ್ರನೇ ಇದ್ದವನು ಅವನು ಮಚ್ಚ, ಯಾರು ಗೋಪಾಲಯ್ಯ ಅವ್ರ ಹತ್ರನೇ ಇದ್ದಂಥ ಮನುಷ್ಯ ಅವನು, ಯಾವಾಗೂ ಅವ್ರ ಹತ್ರನೇ ಅವರ ನೆರಳಲ್ಲೇ ಬೆಳ್ಕೊಂಡಿದ್ದವನು. ಅವಾಗೇನಾಗುತ್ತೆ ಮಾಡಿದ್ದಂಗೆ ಅವರು ಎಲೆಕ್ಷನ್ ನಾನು ನಿಂತ್ಕೊಳ್ಳು ಕಾವೇರಿ ವಾರ್ಡ್ ಪುರದ ವಾರ್ಡಲ್ಲಿ ಅಂತ ಅನ್ನುವಂಥದ್ದು ಎಲ್ರಿಗೂ ಹೇಳೋಕೆ ಶುರು ಮಾಡಿದ್ರು. ನಾನೇ ನೆಕ್ಸ್ಟು ಕಾರ್ಪೊರೇಟರ್ ಆಗ್ತಕ್ಕಂಥದ್ದು ಹಾಗೆ ಹೀಗೆ ಅಂತೇಳಿ ಅಂತ. ಜಮೀನ್ದಾರರವರು ಅವ್ರು ಅಲ್ಲೇ ಅವ್ರ ತಂದೆ ಅವರೆಲ್ಲ ಸಿಲ್ಕ್ ಇದು ಏನು ವೀವಿಂಗ್ ಮಾಡಿಸ್ತಕ್ಕಂಥದ್ದು ಕಾಮಾಕ್ಷಿಪಾಳ್ಯ ಆ ಭಾಗದಲ್ಲಿ ಈಗಲೂ ಸಹ ಅವ್ರ ಮನೆ ಸುತ್ತಮುತ್ತ ಎಲ್ಲ ಸಿಕ್ಕಾಪಟ್ಟೆ ವೀವಿಂಗು ಮಗ್ಗಗಳಿದ್ದಾವೆ. ಅದೆಲ್ಲ ಮೊದಲಿಂದನೂ ಅದೇ ಮಾಡ್ತಾಯಿದ್ರು. ಮತ್ತು ಆ ಭಾಗದ ಜಮೀನ್ದಾರಗಳವರೆಲ್ಲ ಆ ಸಣ್ಣಕ್ಕಿ ಬೈಲು ಮತ್ತು ಕಾಮಾಕ್ಷಿಪಾಳ್ಯ ಕಮಲಾನಗರ ಅಡ್ಜಸೆಂಟ್ ಏರಿಯಾ ಬರ್ತದಲ್ಲ, ಅಲ್ಲೆಲ್ಲ ಅವ್ರ ಜಮೀನುಗಳಿದ್ದು ಆಗೆಲ್ಲ ಖಾಲಿ ಜಾಗ ಇತ್ತಾಗ ತೋಟ, ವೃಷಭಾವತಿ ನೀರು ಬರ್ತಕ್ಕಂಥದ್ದಕ್ಕೆ ಹುಲ್ಲು, ಆಮೇಲೆ ಹಸುಗಳು ಕಟ್ಟಿರುವಂಥದ್ದು, ಹೀಗೆ ಹಲವಾರು ತುಂಬ ಕಮರ್ಷಿಯಲ್ ವ್ಯವಸ್ಥಿತವಾಗಿದ್ದಂಥವರು ಗಟ್ಟಿಯಾಗಿದ್ರಲ್ಲ ಅವರು.
okay okay
ಅದರಿಂದ ಏನಾಗೋಯ್ತು, ಅದೆಲ್ಲ ವಾರ್ಡು ಇದಾದ್ಮೇಲೆ ನಾನು ಎಲೆಕ್ಷನ್ ನಿಂತ್ಕೊಳ್ತೀನಿ ಅಂತ ಅನ್ನುವಂಥದ್ದು ಅವರು ಸ್ಟಾರ್ಟ್ ಮಾಡಿದರು.
Gopalaiah.
ಅವಾಗ ಅದು ಗೋಪಾಲ ಅದ್ರ ಹಿಂದೆ ಇವನು ತಮ್ಮನೂ ಸಹ ಅವ್ರಿಗೆ ಸಹಕಾರ ಮಾಡ್ತಾ ಇದ್ದದ್ದು ಹೌದು ಹಾಗೆ ಹೀಗೆ ಅಂತ. ಇವ್ನಿಗೆ ಹಾಕ್ಬಿಟ್ಟು ಇವ್ನಿಗೆ ಎದುರಿಸ್ಬಿಟ್ರೆ ನಮಗೊಂದು ಅವ್ರು ಸುಮ್ಮನೆ ಆಗ್ಬಿಡ್ತಾರೆ ಅಂತ ಅನ್ನುವಂಥ ಮೆಂಟಾಲಿಟಿ ಈ ಮಚ್ಚ ಅಂಡ್ ಟೀಮ್ಗಾಗಲೇ ಅದೊಂದು ಬಂದು ಕೂತ್ಕೊಂಡಿತ್ತಾಗಲೇ ಒಂದು ಸ್ವಲ್ಪ. ಹೌದಾ, ಇವನು ಈ ಮಟ್ಟಕ್ಕೆ ಹೋಗ್ಬಿಟ್ನ ಅವನು ಅಂದರೆ ಮನೆಯಲ್ಲಿ ಇದ್ಕೊಂಡು ಮನೇಲಿ ಡ್ರೈವರ್ ಕೆಲಸ ಗೀಬರ್ ಕೆಲಸ ಅಳು ಮುಳು ಎಲ್ಲ ಮಾಡ್ಕೊಂಡಿದ್ದವನೇ ಅವ್ನ ಮಚ್ಚ ಅವ್ರ ಮನೆಯಲ್ಲಿ ಇವನ ಕಾಲದಲ್ಲಿ. ಆಮೇಲೆ ಆಮೇಲೆ ಬೇರೆ ಬೇರೆ ಮಚ್ಚ ಕೇಬಲ್ ಮಚ್ಚ ಆದ, ಕೇಬಲ್ಗಳು ಇಟ್ಕೊಂಡ, ಆಮೇಲೆ ಇವ್ರು ಕಳಿಸ್ಬಿಟ್ರು ಒಂದು ಯಾಕೋ ಆಟಿಟ್ಯೂಡ್ ಸರಿ ಇಲ್ಲ ಅಂದ್ಬಿಟ್ಟು ಅಂತ ಗುಂಪು ಕಟ್ಕೊಂಡ. ಅದಾದಮೇಲೆ ರೌಡಿಸಮ್ ಅವರ ಇವ್ರ ಜೊತೆ ಎಲ್ಲ ಟೀಮ್ ಜೊತೆ ಸೇರ್ಕೊಂಡ, tamayya ನ ಜೊತೆಗೆ ಹೋದ. ಎಲ್ಲ ಆ ಲೈನಲ್ಲಿ ಇವ್ನು ಬೆಳ್ಕೊಂಡು ಕಾಮಾಕ್ಷಿಪಾಳ್ಯ ಎದುರಿಸಿರ್ಕೊಂಡೆ ಅವ್ನು ನೀಟಾಗಿ ಅವ್ನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದ. ಈ ಕಡೆ ನಾವು ನೀನು ಅವ್ರಂಗೆ ನಿಂತ್ಕೋತಾರೆ, ನಾವು ನಿಂತ್ಕೋ, ನೀನು ನಿಂತ್ಕೋ, ಎಲ್ಲ ಹುಡುಗರುಗಳು ನಮ್ಮ ಪಂಟ್ರುಗಳೆಲ್ಲ ನಮ್ಗೆ ಗೊತ್ತೋ ಅದು ಹೆಂಗೆ ಎದ್ಬಿಡ್ತಾನೋ, ನೀನು ಮುಂದೆ ಕಾರ್ಪೊರೇಟ್ರ್ ಹಂಗೆ ಹಿಂಗೆ ಅಂತ ಅವನಿಗೆ ಇಲ್ಲಿ ಹಿಂದೆ ಇದ್ದವರೆಲ್ಲ ಅವ್ನಿಗೆ ಹತ್ತಿಸ್ತಾ ಇದ್ರು ಬೆಂಕಿ.
Okay okay
ಪೂರ್ತಿ ಮರಿಯಪ್ಪನ ಪಾಳ್ಯದಿಂದ ಬರ್ತಕ್ಕಂಥ ಎಲ್ಲ ರೌಡಿಗಳು ಇರ್ಬೋದು, ಮತ್ತು ಈ ಕಡೆ ಕೊರಂಗು ಗ್ಯಾಂಗ್ನವರು ಎಲ್ಲ ಆಡ್ತಾಯಿದ್ರು. ಆದರೆ ನಿಮ್ಗೊಂದು ಇನ್ನೊಂದು ಪ್ರಶ್ನೆ ಹಾಕ್ಬೋದು ನನಗೇನು ಅಂದರೆ ಇದೆ, ಇಷ್ಟೊಂದು ಎಲ್ಲ ಒಟ್ಟಿಗೆ tamayya ನ ಜೊತೆ ಪೂರ್ತಿ ಇದ್ದವನು ಏಕಾಏಕಿ ಜೇಡ್ರಳ್ಳಿ ಕೃಷ್ಣಪ್ಪ ಅದು ಹೆಂಗೆ ಗೋವಿಂದನ ಮರ್ಡರ್ ಕೇಸಲ್ಲಿ ಫಿಟ್ ಆಗ್ಬಿಟ್ರು, ಅದು ಯಾಕೆ ಆ ಕಡೆಗೆ ಹೋಗಿ ಸೇರ್ಕೊಬಿಟ್ಟ ಅಂತ ನಿಮ್ಗೆ ಇನ್ನೂ ಒಂದು ಕ್ವಶನ್ ಬರ್ಬೋದು. ಯಾಕಂದ್ರೆ ಆ ಕೇಸಲ್ಲಿ ಅವ್ನು ಅರೆಸ್ಟ್ ಮಾಡ್ಬಿಟ್ಟು ಆಗ್ತಾರೆ.
okay. ಹೌದು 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 ಹೌದು.
ಹ್ಞೂ ಹ್ಞೂ
ಯಾಕೆ ಆ ಕಡೆಗೆ ಹೋದ ಅಂತ. ಬಟ್ ಇವರು ಜೇಡರಳ್ಳಿ ಕೃಷ್ಣ ಇಬ್ಬರಿಗೂ ಚೆನ್ನಾಗಿದ್ದದ್ದು. ಇವನು ಆಮೇಲೆ ಹಲವಾರು ಸಾರಿ ಕಾಂಪ್ರಮೈಸ್ ಕೂತ್ ಮಾಡಿಸುವಂಥದ್ದು ಇದು ಮಾಡಿಸಿದ್ದಾನೆ ಮನುಷ್ಯ. ಕರ್ಸಿ ಯಾಕೆ ಹೊಡೆದಾಡ್ಕೊಂಡು ಸಾಯ್ತಿರೋ ಬಡ್ಡಿ ಮಕ್ಕಳ, ನಾವು ಮಾಡಿ ಮಾಡಿ ಸಾಕಾಗಿ ಜೈಲಲ್ಲಿ ಕೂತ್ಕೊಂಡಿದ್ದೀವಿ, ಹೊಡೆದಾಡ್ಕೊಬಿಟ್ರು ಕೊನೆಗೆ ನಮ್ಮ ತಲೆಗೆ ಬರ್ತದೆ ಅಂತೇಳಿ ಅಂತ ಈ ಸ್ಟ್ರೈಡ್ is level best. ಅದು ನಮ್ಗೆ ಗೊತ್ತಾಗ್ತಾ ಇತ್ತು, ಅಲ್ಲಿ ಲೋಕಲ್ ಪೊಲೀಸವ್ರಿಗೂ ಗೊತ್ತಾಗ್ತಾ ಇತ್ತು, ಇದು ನಡೀತಾ ಇದೆ, ಇದು ಮಾಡ್ತಾ ಇದೆ ನಮ್ಮ ಮನುಷ್ಯ, ಈ ಥರ ನಡೀತಾ ಇದೆ, ಆದರೂ ನಮ್ಮ ಮಕ್ಕಳು ಕೇಳ್ತಾ ಇಲ್ಲ, ಇವ್ರು ಏನು ಮಾಡಿದ್ರು ಅಂತ ಅಂದ್ಬಿಟ್ಟು ಅಂತ. ಆದರೆ ಒಂದು ಯಾವ ಪ್ರಾಪರ್ಟಿಗೆ ಸಂಬಂಧಪಟ್ಟಂಥ ಡಿಸ್ಪ್ಯೂಟ್ ಒಳಗಡೆ ಅವ್ರಿಗೆ ಸಪೋರ್ಟ್ ಮಾಡುವಂಥ ಪರಿಸ್ಥಿತಿನಲ್ಲಿ ಇವರಿಬ್ಬರು ಇದ್ದರು.
ಓಕೆ, ಯಾರಿಗೆ ಸಪೋರ್ಟ್ ಮಾಡೋದು?
ಗೋವಿಂದನಿಗೆ.
Okay okay okay.
ಹಿಂದೆ ಒಂದು ಬಲರಾಮಂದೊಂದು ಇಶ್ಯೂ ಆಗಿತ್ತು ನೋಡಿ, ಅದು ಬಲರಾಮು ಭಾಳ ಪಟ್ಟ ಇವನ್ ತಾನೇ ಅವನು, ಜೇಡರಳ್ಳಿ ಕೃಷ್ಣ ಮತ್ತು ಬಲರಾಮು ಭಾಳ ಆಪ್ತರಿದ್ರು ಅವರು.
ಹ್ಞೂ ಹೌದು ಹೌದು.
ಅದಾದಮೇಲೆ ನಿಧಾನಕ್ಕೆ ಇವ್ರ ಕಡೆಗೆ ಸ್ವಲ್ಪ ಆಗಿತ್ತು. ಆ ಕಾರಣಕ್ಕೋಸ್ಕರನೇ JK ಇವ್ರ ಜೊತೆ ಚೆನ್ನಾಗಿದ್ದ. ಇವ್ರು ಯಾರೂ ನಂಬಲ್ರು JK ಇದರಲ್ಲಿ ಇನ್ವಾಲ್ವ್ ಆಗಿರೋದು, JKಗೆ ಇದು ಗೊತ್ತಿತ್ತು, ನಮ್ಗೆ ಹೊಡಿತಾರೆ, ತಮ್ಮ ಹಿಂಗೆ ಹೊಡಿತಾನೆ ಅಂತ ಅನ್ನುವಂಥ ವಿಚಾರ ಎಲ್ಲ ಲೇಟ್ರ್ ಕೋರ್ಸಲ್ಲಿ ಗೊತ್ತಾಗ್ತದೆ ಅವ್ರಿಗೆ, ಅಲ್ಲಿವರೆಗೂ ಗೊತ್ತೇ ಇರಲಿಲ್ಲ.
ಓಕೆ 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 ಹ್ಞೂ
ಅದಾದಮೇಲೆ ಇಲ್ಲೇನಾಗ್ತು, ಇವರೆಲ್ಲ ಇಲ್ಲಿ ಜಾಸ್ತಿ ರಿಫ್ಟ್ ಆಗೋಕೆ ಶುರು ಆಗ್ತಲ್ಲ, ಸಿಕ್ಕ ತಕ್ಷಣ ನೀವು ಹೊಡಿಲೇಬೇಕು, ಇವನಿಗೆ ಬಿಡೋದು ಬೇಡ, ಅವನ್ನೆಲ್ಲ ನಮ್ಗೆ ಹಾಲ್ಕಟ್ಟಿ ಮಾಡಿ ನಮ್ಮ ಹುಡುಗರನ್ನೆಲ್ಲ ಒಳಗೆ ಕಳಿಸ್ಕೊಡ್ತಾನೆ ಅಂತ ಹೇಳ್ಬಿಟ್ಟು ಅಂತ ಆ ದಿವಸ ಏನು ಮಾಡ್ಬಿಡ್ತಾನೆ, ಒಂದು ಸ್ಕೆಚ್ ರೆಡಿ ಮಾಡಿಕೊಂಡು ಬೈಲ್ ರವಿ ಥಿಯೇಟ್ರಿಗೆ ಬಂದಿರ್ತಾನೆ. ಎಲ್ಲ ಕರೆಕ್ಟಾಗಿ ಮ್ಯಾಟ್ನಿಗೆ ಹೋಗಿದ್ದಾರೆ. ಮ್ಯಾಟ್ನಿಯಿಂದ ಇವನು ಕರೆಕ್ಟ್ 5:45ಗೆ ಬಿಡ್ತಾರೆ ಅಂತ ಕಾಯ್ಕೊಂಡಿದ್ದು, ಎಲ್ಲ ರೆಡಿಯಾಗಿ ಕಾಯ್ಕೊಬಿಟ್ಟಾರೆ ಫುಲ್ಲು. ಅಂದರೆ ಆ ಕಡೆ ಮೇಯ್ನು ಇದೆ, ವಿಜಯನಗರಕ್ಕೆ ಹೋಗೋ ರಸ್ತೆ ಇದೆ, ಆ ಒಳಗಡೆ ಪಾರ್ಕಿಂಗು ಮತ್ತು ಲೆಫ್ಟ್ ಸೈಡಲ್ಲೊಂದು ಆವಾಗ ಹಿಂದೆ ಒಂದು ಫ್ಯಾಕ್ಟ್ರಿ ಇತ್ತು ಮರದ್ದು, ಯಾವುದೋ ಒಂದು ಕಾರ್ಡ್ಬೋರ್ಡ್ ಶೀಟ್ಗಳು ಮಾಡ್ತಾರೆ ನೋಡಿ, ಅದಿತ್ತು ಆ ಕಡೆ ಸೈಡ್ ಥಿಯೇಟ್ರ್ ಪಕ್ಕದಲ್ಲಿ. ಈಗ ಯಾವುದೋ ಬೇರೆ ಬಿಲ್ಡಿಂಗ್ ಇದೆ, ಅಲ್ಲಿ ಬಂದು ನಿಂತ್ಕೊಬಿಟ್ರು.
ಓಕೆ.
ಯಾರೋ ಕಾರ್ಡ್ಬೋರ್ಡ್ಗಳಿಗೆ ಯಾರೋ ಬಂದಿದ್ದಾರೆ ಅಂತ ಅನ್ನುವಂಥದ್ದು ಥಿಯೇಟ್ರ್ ಒಳಗಡೆ ಬಂದರೆ ಹೊಸ ಗಾಡಿಗಳು ಬಂದು ಗೊತ್ತಾಗ್ಬಿಡ್ತದಲ್ಲ ಎಲ್ಲ ಈಚೆ ಬಂದ ತಕ್ಷಣವೇ. ಇವನು ಆ್ಯಸ್ ಯೂಶುವಲ್ ಇವನು 2-3 ಜೊತೆ ಇದ್ರು ಹುಡುಗರುಗಳಿದ್ರು ಅಷ್ಟೇ ಹೊರತು ಈಚೆ ಪಿಕ್ಚರ್ ನೋಡ್ಕೊಂಡು ಬಂದ ಬೈಲ್ ರವಿ.
ಬೈಲ್ ರವಿ. ಹ್ಞೂ
ಬಂದಂಗೆ ಹಿಂಗೆ ಬರ್ತಾ ಇದ್ದಾಗ ಅಲ್ಲಿ ಇನ್ನೊಬ್ಬ ಕಾಮಾಕ್ಷಿ ಪಾಳ್ಯದ ಕಾಂತ ಅಂತ ಇದ್ದ, ಕಾಮಾಕ್ಷಿ ಪಾಳ್ಯದವನೇ ಅವನು, ಇವನು ಕ್ಲೋಸ್ ಅಸೋಸಿಯೇಟ್ ಮಚ್ಚಂದು. ಅವ್ನು ಬಂದು ಏನೋ ಮಗ ಅಂತ ಹಿಂಗೆ ಹಿಂದೆ ಹೊಡೆದ ಅವನಿಗೆ. ಏನಣ್ಣ ಹಿಂಗೆ ಹಿಂಗೆ ತಿರುಗಿದ ತಕ್ಷಣನೇ ಹಿಂದ್ಗಡೆ ಇದ್ರಲ್ಲ ರಾಪ ರಾಪ ರಾಪನೇ ಜನ ಇನ್ನೂ ಈಚೆ ಬರ್ತಾ ಇದ್ದಾರೆ ಪೂರ್ತಿ, ಎಲ್ಲ ಜನ ಪಿಕ್ಚರ್ ಬಿಟ್ಟವರೆಲ್ಲ ಈಚೆ ಬರ್ತಾವ್ರೆ, ಬರ್ತಾ ಇದ್ದಾರೆ. ಮತ್ತು ಕೆಲವು ಜನ ಎಲ್ಲ ಪಿಕ್ಚರ್ ನೋಡಕ್ಕೆ ಬಂದಿದ್ದವರು ಅಲ್ಲಿ ಒಳಗಡೆ ನಿಂತ್ಕೊಂಡಿದ್ದಾರೆ ಕೊಳರಂಗಲ್ಲಿ, ಅಲ್ಲೇ ಕದರ್ಸಾಕ್ಬಿಡ್ತಾರೆ ಫುಲ್ಲು.
ಇದು ಥಿಯೇಟರ್ ಪ್ರಿಮೈಸಸ್ಸಲ್ಲೇ.
ಥಿಯೇಟ್ರ್ ಪ್ರಿಮಿಸಿಸಲ್ಲೇ ಒಳಗಡೆನೆ ಆ ವಾಲ್ ಪೋಸ್ಟರ್ ಅದು ಇದು ಗಾಡಿಗಳು ಪಾರ್ಕಿಂಗ್ ಏರಿಯಾ ಬರುತ್ತಲ್ಲ, ಅಲ್ಲೇ ಹೊಡೆದಾಕ್ಬಿಡ್ತಾರೆ.
ಓಕೆ ಓಕೆ.
ಅವನು ಮುಂದೆ ಜರ್ಕೋಕೆ ಜಾಗ ಆಗಲ್ಲ, ಅವನು ಆ ಕಡೆ ಈ ಕಡೆ ಓಡೋಕ್ಕಾದ್ರೂ ಪ್ರಯತ್ನ ಎಲ್ಲ. ಅಷ್ಟು ಜನ ಫುಲ್ ಟೋಟಲ್ ದೊಡ್ಡ ಗ್ಯಾಂಗು, ಹೆಚ್ಚು ಕಡಿಮೆ 20ರಿಂದ 23 ಜನ. ಕರೆಕ್ಟಾಗಿ 3 ತಿಂಗಳಿಗೆ ಅವನು tamayya ಮರ್ಡರಾದ 3 ತಿಂಗಳಿಗೆ. ಅದಾದ ತಕ್ಷಣ ಏನಾಗುತ್ತೆ, ಎಲ್ಲ ಆಯಿತು, ಇವರು ಪಾಪ ಚಲಪತಿ ಸಾಹೇಬರು ಸ್ಟೇಷನ್ಲೇ ಇದ್ದರು, ಓಡ್ ಬಂದರು, ಆಮೇಲೆ ಎಲ್ರಿಗೂ ಗೊತ್ತಾಗ್ತು. ನಾವೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಏನು ಬೇರೆ ಬೇರೆ ನಮ್ಮದು ಕೆಲವಷ್ಟೆಲ್ಲ ಕೆಲಸ ಇರ್ತಾವಲ್ಲ, ಆವಾಗ ನಮಗೂ ಸುಮಾರು ಬಿಟ್ಕೊಂಡು ತಕ್ಷಣ ಓಡೋದ್ವಿ. ಹೋಗಿ ಎಲ್ಲ ಸೇರ್ಕೊಂಡಾದ್ಮೇಲೆ ಯಾರ್ಯಾರು ಮಾಡಿದ್ರು ಅಂತ ಮಚ್ಚನ ಗ್ಯಾಂಗು. ನಾವು ಈಗಾಗಲೇ ಈಗ ಸುಮಾರು ಸಾರಿ ಅವನ್ನ ಸುತ್ತ ಓಡಾಡಿಸಿದ್ದು, ಸುತ್ತ ಭಾಳ ಈಗ ಅವನಿಂದೆ ಭಾಳ ಬಿದ್ದಿದ್ದು. ಆಮೇಲೆ ಏನಾಗೋಯ್ತು, ಇವ್ರು ಗ್ಯಾರಂಟಿ ಈ ಸರಿ ಹೊಡೆದೇ ಹೊಡಿತೀವಿ, ಯಾರಲ್ಲೇ ಹೊಡೆದಾಕ್ಬೇಕು ಮಚ್ಚನಿಗೆ ಅಂತ ಅನ್ನುವಂಥದ್ದು ತೀರ್ಮಾನನೇ ಮಾಡಿಬಿಟ್ರು ನಮ್ಮವರು.
ಓಕೆ.
ಹೊಡೆದ್ಬಿಡೋಣ, ಈಗ ಆಗಲ್ಲ ಇದು,
ಓ, ಈ ಮರ್ಡರ್ ಆದಮೇಲೆ ಮಚ್ಚ ಹೊಡಿಬೇಕು ಅಂತ
ಹೊಡಿಬೇಕು, ಏನಾದರೂ ಒಂದು ಮಾಡಿಬಿಡೋಣ. ಯಾಕೆಂದರೆ ಡೆಸ್ಪರೇಟ್ ಆಗ್ಬಿಟ್ರು ಎಲ್ಲ ಸೀನಿಯರ್ ಪೊಲೀಸ್ ಆಫೀಸರ್ಗಳೆಲ್ಲ, ನಮ್ಮ ಇನ್ಸ್ಪೆಕ್ಟರ್ಗಳೆಲ್ಲ, ಬಾವ ಅವರು, ನಮ್ಮ ಜೀನ್ ಸಾಹೇಬರು, BK Shivaram ಸಾಹೇಬರು, ಆಮೇಲೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಅಶೋಕ್ ಕುಮಾರ್ ಸಾಹೇಬ್ರು, ಎಲ್ಲ ಟೀಮ್ ಫುಲ್ ಎಲ್ಲ ಡೆಸ್ಪರೇಟ್ ಆಗ್ಬಿಟ್ರೆ. ಹೊಡೆದ ಬಿಸಾಕೋಣ, ನಮ್ಮ ಆಗಲ್ಲ ರೀ, ಏನು ರೀ ಇದು ರಾಮಾಯಣ, ನಾವು ಜೈಲಿಗೆ ಹೋದ್ರೆ ಪರವಾಗಿಲ್ಲ ರೀ, ಇವ್ನು ಹೊಡೆದಾಕ್ಬಿಡೋಣ. ನಾವು ಎಲ್ಲ ಆ ಮಟ್ಟಕ್ಕೆ ಹೋಗ್ಬಿಟ್ರು. ಯಾರು ಹಿಡಿಗಿಡಿಯುವಂಥದ್ದಿಲ್ಲ ರೀ, ಯಾವನ್ ಸಿಗ್ತಾನೋ ಹೊಡೆದ್ಬಿಡಿ ಗುಂಡು ಅನ್ನುವಂಥದ್ದು. ಆಮೇಲೆ ಏನಾಗೋಯ್ತು, ಇವರು ಆಗಲೇ ತಲೆ ತಪ್ಪಿಸ್ಕೊಂಡು ಹಲವಾರು ಕೇಸ್ಗಳಿದ್ವಲ್ಲ, ತುಂಬ ಕೇಸು, ನನ್ನ ಮಕ್ಕಳುಗಳು ಟಕ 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 ಒಬ್ಬೊಬ್ಬನೇ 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 ಜೈಲಿಗೆ ಹೋಗೋಕ್ಕೂ ಪ್ರಾರಂಭ ಮಾಡಿಬಿಟ್ರು.
ಪೊಲೀಸ್ ಜೈಲ್ ಒಳಗಡೆ.
ನಾವಲ್ಲಿ ಕವಲಾಕಿದ್ದೀವಿ, ನಾನು ಟಕ್ಕಂತ ಲಾಯರ್ ಜೊತೆ ಹೋಗಿ ಬಾಕ್ಸಲ್ಲಿ ನಿಂತ್ಕೊಬಿಡೋದು. ಬಟ್ ಮೇಯ್ನ್ ಇಂಪಾರ್ಟೆಂಟ್ ಅವರು ಬಿಡಲಿಲ್ಲ ಒಂದಷ್ಟು ಜನಕ್ಕೆ. ಅಲ್ಲಿ ಬಂದ್ರೂ ಅಲ್ಲೇ ಹಿಡ್ಕೊಂಡು ಮತ್ತೆ ಏನಾರು ಹೊಡೆದಾಕ್ತೀವಿ ಅನ್ನುವಂಥ ಭಯ ಹುಟ್ಟಿಸಿದ್ವಲ್ಲ, ಅದ್ರ ಸುಮಾರು ಒಂದು 8 ಜನ ಒಳಗೆ ನುಗ್ಬಿಟ್ರು ಬೈಲ್ ರವಿ ಮರ್ಡರ್ ಕೇಸ್ನಲ್ಲಿ ಇರುವಂಥ ಅಕ್ಯೂಡ್ಗಳು.
ಓಕೆ, ಜೈಲೊಳಗಡೆ.
ಆಮೇಲೆ ಸರಿ ಅಂದ್ಬಿಟ್ಟು ಅವನ್ನೆಲ್ಲ ಕಸ್ಟಡಿಗೆ ತೊಗೊಂಡು ಬಂದು ಅವ್ರಿಗೆ ವರ್ಕ್ಶಾಪು, ಅವ್ರಿಗೆ ಇವ್ರಿಗೆ ಗತಿ ಕಾಣಿಸೋದು, ಆ ಟೀಮು ನಮ್ಮ ವಿಜಯನಗರ ಟೀಮ್ ಅವ್ರು ಮಾಡ್ತಾಯಿದ್ರು. ರಿಮೈನಿಂಗ್ ಮೇಯ್ನ್ ಉಳ್ಕೊಂಡಿದ್ರಲ್ಲ ಇವರು ತಲೆ ತಪ್ಪಿಸ್ಕೊಬಿಟ್ರು.
ಓಕೆ, ಇದು ಹೊಡೆದವ್ರು ಯಾರು ಸರ್? ಇವನ್ ಬೈಲ್ ರವಿನ ಹೊಡೆದವ್ರು ಅಂದ್ರೆ ಮಚ್ಚಾನು ಇದ್ದ ಫುಲ್ ಟೀಮ್
ಮಚ್ಚ ಫುಲ್ ಟೀಮು, ಮಚ್ಚ, ಆಮೇಲೆ ಅವನು ಲಂಬು ಶ್ರೀಧರ ಅಂತ ಕೋತಿರಾಮ, ಆಮೇಲೆ ಗಜ್ಜಿ ಬೈರ, ಆಮೇಲೆ ಗೋಲಿ, ಹಳೆ ಟೀಮೇ ಇವ್ರದ್ದೆಲ್ಲ ಫುಲ್ ಟೀಮ್ ಇತ್ತಲ್ಲ, ಎಲ್ಲ ಟೀಮ್ ಇತ್ತು. ಅವಾಗ ಇವನು ಸಹಕಾರ ಕೊಡ್ತಿದ್ದ.
ಯಾರು?
ಅವ್ನು ಹೊಡಿಕೋದಾಗ ನಮ್ಮ ಸುನೀಲ, ಆಮೇಲೆ ಡಿಂಗಿ ಕೃಷ್ಣ, ಆ ಕಡೆಯವರು ರಾಜಾಜಿನಗರದ ಕಡೆಯವರು ಅವರು, ಅವನು, ಆಮೇಲೆ ಜಗ್ಗಿ ಪ್ರಸಾದಿ ಅಂತಿದ್ದ ಅವನು, ಇವರೆಲ್ಲ ಅವರೂ ಸಹ ಈ ಕೇಸ್ಗಳಲ್ಲಿ ಅರೆಸ್ಟ್ ಆದರು. ಯಾಕಂದರೆ ಅವ್ರಿಗೂ ಗೊತ್ತಿತ್ತು, ಆದರೆ ಅವರು ಪಾರ್ಟಿಸಿಪೇಷನ್ ಮಾಡಿರಲಿಲ್ಲ. ಬಟ್ ಇವ್ರ ಜೊತೆನಲ್ಲಿ ಇದ್ರಾಗ ಈ ಕೇಸಲ್ಲಿ ಡೈರೆಕ್ಟಾಗಿ ಬಂದು ಅಟ್ಯಾಕ್ ಮಾಡಿ ಹೊಡೆದಿದ್ದಿರಲಿಲ್ಲ.
ಓಕೆ ಓಕೆ.
But they know the incident ಇದು ಇದು ಆಗುತ್ತೆ ಅಂತೇಳಿ ಇವ್ರ ಜೊತೆಯಲ್ಲಿ ಉಳ್ಕೊಂಡಿದ್ರು ಇವರೆಲ್ಲ. ಬಂದವ್ರು ಹೊಡೆದವರು ಇಷ್ಟು ಜನ, 11 ಜನ ಒಳಗಡೆ ಬಂದು, 12 ಜನ ಬಂದು ಒಳಗಡೆಗೆ ಅಟ್ಯಾಕ್ ಮಾಡಿದಂಥದ್ದಿತ್ತು ಪೂರ್ತಿ. ಅದಾದಮೇಲೆ ಏನಾಗೋಯ್ತು, ಇವ್ರು
ಈಗ ಒಳಗಡೆ ಹೋದ್ರಲ್ಲ ಸರ್, ಅದ್ರಲ್ಲಿ ಮಚ್ಚ ಹೋಗಿಲ್ಲ? ಮಚ್ಚ ಅವರೆಲ್ಲ ಅವನು ಅಂದರೆ ಜೈಲ್ ಒಳಗಡೆ ಹೋಗ್ಬಿಟ್ಟ ಅವನು ಕೂಡ.
ಅವನು ಹೋಗಿದ್ದ, ಇಲ್ಲ ಅವನು ಹೋಗಲಿಲ್ಲ. ಅವ್ರು ಮೇಯ್ನ್ ಇಂಪಾರ್ಟೆಂಟ್ ಯಾರು, ಯದುಗಿರಿ ಅವರೆಲ್ಲ ಇದ್ರಲ್ಲ, ಅವ್ರು ನಾನು ಒಳಗೆ ಬಿಟ್ಟಿಲ್ಲ. ಬಸವರಾಜ, ಯದುಗಿರಿ ಇವ್ರನ್ನ ಯಾರನ್ನೂ ಒಳಗಡೆ ಬಿಡಲಿಲ್ಲ ನಾವು. ಅಲ್ಲಿ ಅಂಬುಷ್ ಇದ್ದರ ಭಾಳ ಇಂಪಾರ್ಟೆಂಟ್ ಅವ್ರು ಒಂದು 7-8 ಜನ ಇದ್ರಲ್ಲ, ಅವ್ರು ಅಲ್ಲಿ ಒಳಗಡೆಗೆ ಹೋಗಲಿಲ್ಲ. ಹೊಡೆದಾಕ್ಬಿಡ್ತೀವಿ ನಾವು, 100ಕ್ಕೆ 100 ಕಸ್ಟಡಿಗೆ ತಗೊಂಡು ಹೊಡಿತೀವಿ ಅನ್ನೋ ಭಯ ಬಂದು ಇಟ್ಬಿಟ್ಟಿದ್ವಲ್ಲ, ಆ ಕಾರಣಕ್ಕೆ ಅವರು ಸ್ವಲ್ಪ ಟೈಮ್ ತಗೋತಾರೆ, ಓಡಾಡ್ತಾರೆ, ಕದ್ದು ಅಲ್ಲೆಲ್ಲ ಓಡಾಡ್ತಾರೆ, ಏನು ಮಾಡೋದಲ್ಲ. ಕೋತಿರಾಮ ಅವರೆಲ್ಲ ಏಯ್ ಸರ್ ಹಾಕ್ಬಿಡ್ತಾರೇನೋ ಅನ್ನುವಂಥದ್ದು ಭಾಳ ಭಯಂಕರ ಭಯ ಅವ್ರಿಗಾಗಲೇ ಆಗಿತ್ತು. ಈಗಾಗಲೇ ಈ ಟೀಮ್ಗಳೆಲ್ಲ ಹೋಗಿ ಜೈಲಲ್ಲೆಲ್ಲ ಹೇಳಿದ್ರಲ್ಲ, ಇವರೆಲ್ಲ ಹೋಗಿ ಹೇಳಿದ್ದಾರೆ, ಅಯ್ಯೋ ಏನೋ ನಡಿಕೆ ಆಗ್ತಾಯಿಲ್ಲ, ಇನ್ನೂ ಎಲ್ಲ ಹಾಸ್ಪಿಟ್ಲಲ್ಲಿ ಅವರೇ, ಏನು ಎತ್ತಕ್ಕಾಗಲ್ಲ, ಶರ್ಟ್ ಹಾಕೋಕ್ಕಾಗಲ್ಲ, ಅವರು ಟಾಯ್ಲೆಟಲ್ಲಿ ಕೂತ್ಕೋಕ್ಕಾಗಲ್ಲ ಅಂತ ಎಲ್ಲ ಮೆಸೇಜ್ಗಳು ಬರ್ತಾವಲ್ಲ ಅವ್ರಿಗೆ. ಆ ಮಟ್ಟಕ್ಕೆ ವರ್ಕ್ ಮಾಡಿಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ ಅವ್ರಿಗೆಲ್ಲ ಗೊತ್ತಾಗ್ತಾ ಇತ್ತಲ್ಲ. ನಾವು ಸಿಕ್ಕಿದ್ರು ಅದೇ ಥರ ಗ್ಯಾರಂಟಿಯವರು ಇದನ್ನ ಹಾಕ್ಬಿಡ್ತಾರೆ, ರುಬ್ಬುಗುಂಡು ಹಾಕ್ಬಿಡ್ತಾರೆ ಇದಕ್ಕೆ ಮಂಡಿಗೆ ಅಂದ್ಬಿಟ್ಟು ಅವ್ರಿಗೆ ಭಯ ಇತ್ತು, ಹೊಡೆದು ಬಿಡ್ತಾರೆ ಸಿಕ್ಕಾಬಟ್ಟೆ, ಈಗ ಸಿಕ್ಕಾಕಬಿಟ್ರೆ ಅಂತೇಳಿ ನಮ್ಮ ಭಯಗಳು, ಪೊಲೀಸವ್ರ ಭಯ ಟೋಟಲಿ ವಿಜಯನಗರ ಸಬ್ ಡಿವಿಷನ್ನು ಮತ್ತು ಯಾರು ಅವ್ರ ವಿರುದ್ಧ ಕೆಲಸ ಮಾಡ್ತಾಯಿದ್ದವ್ರಿಗಂತೂ ನಮ್ಗೆ ಇದೇ ಆಗೋಗ್ಬಿಟ್ಟಿತ್ತು ಒಂಥರ ಗೋಲಿ ಆಟ.
ಹ್ಞೂ
ಬೆಳಗ್ಗೆ ಎದ್ದ ಅಂದರೆ ಎಲ್ಲೂ ಯಾವ ಕಡೆನೂ ಜಾಸ್ತಿ ನಾವು ಕಾನ್ಸಂಟ್ರೇಟೇ ಮಾಡಲಿಲ್ಲ. ಇವ್ರು ಪೂರ್ಣ ಇವನ್ನೆಲ್ಲನೂ ಎಲ್ಲ ಕಂಪ್ಲೀಟು ಒಳಗಡೆಗೆ ದಬ್ಬುವರೆಗೂ ಪೂರ್ತಿ 18 ಡೇಸ್ ತೊಗೊಂಡ್ವಿ ನಾವು. ಒಂದು ಎಲ್ಲೆಲ್ಲಿ ಓಡಾಡಿದ್ರಿ ಅಂತ ಕೇಳಬೇಡಿ, ಯಾವುದೂ ಬಿಟ್ಟಿಲ್ಲ, ಆ ಜಾಗಗಳೆಲ್ಲ ಓಡಾಡಿದ್ದೀವಿ.
ಓಕೆ ಓಕೆ
ಇಂಟರ್ಸೆಪ್ಷನ್ ಮಾಡ್ತೀವಿ, ಫೇಲ್ ಆಗ್ತವೆ, ನಂಬರ್ಗಳು ಚೇಂಜ್ ಮಾಡಿಬಿಡ್ತಾರೆ STD ಬೂತ್ಗಳಿಂದ. ಅವ್ರಿಗೂ ಗೊತ್ತಾಗ್ಬಿಡ್ತು ನಮ್ಮನ್ನ ಏನು ಇಷ್ಟೊಂದು ಫಾಲೋ ಮಾಡ್ತಾವ್ರಿ ನನ್ನ ಮಕ್ಕಳುಗಳು, ಇವರೆಲ್ಲ ಟೆಲಿಫೋನ್ ಟ್ಯಾಪ್ ಮಾಡಿಬಿಟ್ಟವ್ರೆ ಅನ್ನುವಂಥ ಮೆಸೇಜ್ಗಳು ಗೊತ್ತಾಗ್ಬಿಡುತ್ತಲ್ಲ. ಅವು ನಾವು ಗೊತ್ತಾಯ್ತಾ, ಏ ನನ್ನ ಮಕ್ಕಳ ನೀವು ಎಷ್ಟು ನಂಬರಾರ ಚೇಂಜ್ ಮಾಡ್ರೋ, ನಮ್ಗೆ ಗೊತ್ತು ನಿಮ್ಮ ನಂಬರ್ಗಳು ಹಂಗೆ ಇಟ್ಕೋಬೇಕು ಅಂದ್ಬಿಟ್ಟು ಅಂತ. ಆಯಿತು, ಒಂದು ದಿವಸ ಅಲ್ಲಿ ನಾನು ಹೇಳಿದ್ನಲ್ಲ ನಿಮ್ಗೆ ಸಣ್ಣಕ್ಕೆ ಬೈಲ್ ಹತ್ರ ಅಲ್ಲಿಂದ್ರೆ ಇವ್ರು 7 ಜನ ಕೂತ್ಕೊಂಡಿದ್ರು.
ಯಾರ್ಯಾರು?
ಇವರ ಈ ಗ್ಯಾಂಗು ಟೋಟಲಿ ಮಚಾನ್ ಟೀಮ್ ಎಲ್ಲ ಅಲ್ಲಿ ಬಂದು ಕೂತ್ಕೊಂಡು, ಅಂದರೆ ನೆಕ್ಸ್ಟ್ ಪೊಲಿಟಿಕಲ್ ಗೇಮ್ ಇದೆಲ್ಲ ಹೆಂಗೆ ಜೈಲಿಗೆ ಹೋಗ್ತೀವಿ, ಒಂದು 2 ತಿಂಗಳು 3 ತಿಂಗಳು ಇರ್ತೀವಿ, ಬಂದಾದ್ಮೇಲೆ ನಾವು ಕಾರ್ಪೊರೇಟರ್ ಆಗಬೇಕು, ನೀವು ಹೆಂಗೆ ಏನು ಅಂದ್ಬಿಟ್ಟು ಒಂದು ಅಲ್ಲಿಗೆ ಬಂದು ಒಂದು ಕೂತ್ಕೊಂಡ್ರಲ್ಲಿ ಫುಲ್ಲು.
ಮಚ್ಚ. ಓಕೆ. ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಕೂತ್ಕೊಂಡಿದ್ದಾರೆ ಹೀಗೆ ಅಂತೇಳಿ ಅಂತೇಳ್ಬಿಟ್ಟು ನಮಗೊಂದು ಇನ್ನೊಂದು ಮೊಬೈಲ್ ಯೂಸ್ ಮಾಡ್ತಿದ್ರಲ್ಲ, ಆ ಮೊಬೈಲ್ ಲೊಕೇಶನಿಂದ ಇಲ್ಲಿ ಇದ್ದಾರೆ ಅಂತ ನಾವು ಬಂದ್ಬಿಟ್ಟು ಸಡನ್ನಾಗಿ ಅಲ್ಲಿಗೆ ಅರೌಂಡ್ ಅಬೌಟ್ ಒಂದು 7:30 ಇರಬೇಕು ಸಂಜೆ.
ಓಕೆ. ಸಂಜೆ.
ನಮಗೇನಾಗ್ತು ಅಂತಂದರೆ ಯಾವ ಕಡೆಯಿಂದ ಅಲ್ಲಿ ಹೋಗಬೇಕು ಅಂತ ಅನ್ನೋದು ಕನ್ಫ್ಯೂಷನ್ ಆಗ್ಬಿಡ್ತು. ಎರಡು ಕಡೆ ಹೋಗಿ ಹೋಗಿ ಡೆಡ್ ಎಂಡ್ ರೋಡು ಹೋಗೋದು, ರಿವರ್ಸ್ ತಗೋ, ಹೋಗೋದು ರಿವರ್ಸ್ ತಗೋ, ಅವ್ರನ್ನ ಯಾರೋ ಕೇಳೋದು, ಕೇಳಿದಾಗ ಗೊತ್ತಾ ನನ್ನ ಮಕ್ಕಳಿಗೆ ಪೊಲೀಸರು ಅಂತ, ಇದು ಹಂಗೆ ಮೆಸೇಜ್ ಹೋಗ್ಬಿಡ್ತು.
ನೀವು ಪೊಲೀಸ್ ಡ್ರೆಸ್ಲಿ ಹೋಗಿ ಮಫ್ತಿಲಿದ್ರಿ?
ಇಲ್ಲ ಮಫ್ಟಿಲಿ ಇರ್ತೀವಿ, ಆದರೂ ಗೊತ್ತಾಗ್ಬಿಡುತ್ತೆ ಸರ್ ನನ್ನ ಮಕ್ಕಳಿಗೆ.
ಹ್ಞೂ ಹ್ಞೂ
ನಾವು ನೋಡ್ತಾ ಇದ್ದಂಗೆ ನಮ್ದೆಲ್ಲ ಒಂದೇ ಥರ ಎಲ್ಲ ಇರ್ತೀವಲ್ಲ ನಾವು, ಅವ್ರು ನೋಡಿದ್ರೆ ಐಡೆಂಟಿಫೈ ಮಾಡಿಬಿಡ್ತಾರೆ ಅಲ್ಲ. ಅದೇ ಥರ ಬೆಳಗ್ಗೆ ಇದ್ದಂದ್ರೆ ಅದೇ ಕಣ್ಣಲ್ಲಿ ನೋಡೋರಲ್ವ ಅವರೆಲ್ಲ ಜನ, ಬೇರೆದ್ರಲ್ಲಿ ನೋಡೋದೇ ಇಲ್ಲ ಅವರು, ಗೊತ್ತಾಗ್ಬಿಡುತ್ತೆ.
ಅವ್ರಿಗೆ ಗೊತ್ತಾಗುತ್ತೆ ಅನ್ಸುತ್ತೆ, ಕ್ರಿಮಿನಲ್ಗಳದ್ದು ಫಸ್ಟ್ ಗೊತ್ತಾಗ್ಬಿಡುತ್ತೆ.
ಆಮೇಲೆ ಸರಿ ಏನಾಗೋಯ್ತು, ನಾವೇನು ಮಾಡ್ಬಿಟ್ಟು ಅವ್ರಿದ್ರಲ್ಲ ಆ ಜಾಗದ ಪಕ್ಕದ ರಸ್ತೆಯಲ್ಲಿ ಹೊಟ್ಟೋಗ್ಬಿಟ್ಟು ಹೋದ್ವಿ. ಆಮೇಲೆ ಆ ಜಾಗಕ್ಕೆ ಬರಬೇಕಲ್ಲ, ಯಾವ ಕೇಳ್ದಲ್ಲ ಯಾರನ್ನೋ ಆ ಕಡೆ ಸೈಡಿಗೆ ಬಂದ್ವಿ. ಅಲ್ಲಿ ಬರ್ತಾ ಇರ್ಬೇಕು, ಗಾಡಿ ಬರ್ತಾ ಇರ್ಬೇಕಾದಾಗ ನೋಡ್ಕೊಬಿಟ್ರು ಹುಡಿ ಮಕ್ಳು ಅವರು ದೂರದಲ್ಲೇ ಎಲ್ಲ ಕೆಳಗಡೆ ಓಡ್ಬಿಟ್ರು. ಅಲ್ಲಿ ಅವರು ಟೂ ವೀಲರ್ಗಳು ನಿಲ್ಸ್ಕೊಂಡಿದ್ರು ಎಲ್ಲ ಫುಲ್ಲು.
ಓಕೆ.
ಒಂದು ಕಾರ್ ಮಾತ್ರ ಒಳಗಡೆ ಎಲ್ಲೋ ನಿಲ್ಸಿದ್ರಂತೆ, ನಮ್ಗೆ ಗೊತ್ತಾಗಲಿಲ್ಲ.
ಹ್ಞೂ
ಎಲ್ಲ ಟೂ ವೀಲರ್ ಬಿಟ್ಬಿಟ್ಟು ಕೆಳಗಡೆ ಓಡೋಗ್ಬಿಟ್ರು.
ಹ್ಞೂ
ಕೆಳಗಡೆ ಓಡೋಗಿ ಶುರು ಮಾಡಿದ್ರಲ್ಲ, ಲೆಫ್ಟ್ ತಗೋಬಿಟ್ರೆ ಇನ್ನು ಗಾಡಿ ಎತ್ಕೊಂಡು ಚೇಸ್ ಮಾಡ್ಬಿಡ್ತೀವಿ ನಾವು ಅಂದ್ಬಿಟ್ಟು ಸ್ಟ್ರೇಟಾಗಿ ಓಡೋಗ್ಬಿಟ್ರು.
ಓಕೆ. ಹ್ಞೂ
ಅಲ್ಲಿ ನುಗ್ಬಿಟ್ಟು ಏನು ಮಾಡ್ಬಿಟ್ರು, ನುಗ್ತಾ ಇದ್ದ ಮಗ ಏನಾಗೋಯ್ತು, ಕೆಳಗಡೆ ನುಗ್ಕೊಂಡು ನಾವು ವೃಷಭಾವತಿ ಕಡೆಗೆ ಹೋಗ್ಬಿಡೋಣ ಅಂತ ನುಗ್ಗಕ್ಕೆ ಹೋಗ್ತಾ ಇದ್ರಲ್ಲ, ಅಲ್ಲಿ ನುಗ್ತಾ ಇರ್ಬೇಕು ಎಲ್ಲ ನಾವು ಬಿಡಲಿಲ್ಲ. ನಾವು ನಮ್ಮಲ್ಲೂ ಸರಿಯಾದ ಗಟ್ಟಿ ಪೊಲೀಸ್ನವ್ರುಗಳಿದ್ರು ಎಲ್ಲ ನುಗ್ಗಿದ ತಕ್ಷಣ ಏನ್ಬಿಟ್ರೆ ಎಲ್ಲ ವೃಷಭಾವತಿಗೆ ಬಿದ್ದೋಗ್ಬಿಟ್ರು ಪೂರ್ತಿ ಅವರು ಗ್ಯಾಂಗು.
ಓಹೋ. ಯಾರೋ ಗ್ಯಾಂಗು. ಹ್ಞೂ ಹ್ಞೂ
ನುಗ್ಬಿಟ್ಟೆಲ್ಲ ಆಚೆ ದಾಟಕ್ಕೆ ಪ್ರಯತ್ನ ಪಡ್ತಾಯಿದ್ರು. ಆಳ ಇತ್ತದು ಪೂರ್ತಿ. ಆಮೇಲೆ ನಾವು ಎಲ್ಲ ಹೋಗಿ ನಿಂತ್ಕೊಂಡು ಏನು ಬರೋ ಅಂತ ಬರ್ತಾ ನೀರು ಆ ಕಡೆಯಿಂದ ಮೇಲ್ಗಡೆಯಿಂದ ರಾಜಗೋಪಾಲ್ ನಗರ ಕಡೆಯಿಂದ. ಈಗಾಗಲೇ ಇದೆಲ್ಲ ಬೇಜಾನ್ ಅನುಭವ ಆಗಿದೆ, ಊದ್ಕೊಬಿಟ್ಟಿದ್ದೀವಿ. 2-3 ದಿವಸ ವಾಸನೆ ಹೋಗಲ್ಲ. ನೀವು ಯಾವ ಮೈಸೂರು ಸ್ಯಾಂಡಲ್ ಸೋಪ್ ಹಾಕಿದ್ರು ಆ ಮಟ್ಟ ಆಗ್ಬಿಡ್ತದೆ ಸ್ಕಿನ್ನೆಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಒಂಥರ ಗಜ್ಜಿ ಥರ ಆಗ್ಬಿಡುತ್ತೆ, ಅಲರ್ಜಿ ಆಗ್ಬಿಡ್ತದೆ ಸ್ಕಿನ್ನೆಲ್ಲ, ಭಯ ಬಂದ್ಬಿಡ್ತು, ಏನು ಮಾಡೋದಲ್ಲ ಅಂತ. ಆಮೇಲೆ ಸಾರಿ ನನ್ನ ಮಕ್ಕಳು ಹಿಂಗೆ ಹೋದ್ರು ಇಳಿದ್ರು ಎತ್ತಲಾರು ಸರ್ ಮೇಲಕ್ಕೆ, ಭಾಳ ದೂರ ಇದು, ಸುಮಾರು ದೂರ ಹೋಗ್ಬೇಕು ಇವರು ಒಳಗೆ, ಈ ಜಾಗದಿಂದ ಬಿದ್ದುಬಿಟ್ರೆ ಎರಡೂ ಕಡೆಗೆ ಹತ್ತಕ್ಕಾಗೋದಿಲ್ಲ, ಇವರು ಎಲ್ಲೋ ಇಲ್ಲೇ ಕೂತ್ಕೊಂಡಿರ್ತಾರೆ, ಇವರು 100% ಹೋಗಲ್ಲ ಇವರು, ಆ ಕಡೆಯಿಂದ ಈ ಕವರ್ ಮಾಡ್ಕೊಬಿಡಿ ಸರ್ ಅಂತ ಇವ್ರು ಹೇಳಿದ್ರು ನಮಗೆ ಅಲ್ಲಿದ್ದವ್ರು ಊರವರು. ಸರಿ ಆ ಕಡೆಯಿಂದ ಬಂದ್ವಿ, ಹೇಳ್ದೆ ಒಂದು 7-8 ಜನ. ಈ ಕಡೆಯಿಂದ ಒಂದು ಸರ್, ಆ ಕಡೆ ಮೇಲ್ಗಡೆಯಿಂದ ಒಂದು ಇದ್ರದ್ದು ರಟ್ಟು ಕಾರ್ಡ್ಬೋರ್ಡ್ ಬಗ್ತದೆ ನೋಡಿ, ಅದೊಂದು ಫ್ಯಾಕ್ಟ್ರಿ ಇತ್ತು ಅಲ್ಲಿ ಅದ್ರದ್ದು.
ಓಕೆ. ಹ್ಞೂ
ಆ ಮುಂದಕ್ಕೆ ಅದೊಂದು ಲೈಟ್ ಹಾಕಿದ್ರು, ಅದು ಹಿಂಗೆ ಹಾಕಿ ಪಕ್ಕಕ್ಕೆ ಈ ಕಡೆಗೆ ಈ ಕಡೆಗೆಲ್ಲ ಅಡ್ಜಸೆಂಟು ಇದಕ್ಕಿತ್ತು ಅದು ವೃಷಭಾವತಿಗೆ, ಅದು ಬೀಳ್ತಾ ಇತ್ತು.
ವೃಷಭಾವತಿಗೆ. ಹ್ಞೂ
ಏನಾಗ್ತು, ನಾವು ಈ ಕಡೆ ಸೈಡಿಗೆ ನಿಂತ್ಕೊಂಡ್ವಲ್ಲ, ನಿಂತ್ಕೊಂಡ ತಕ್ಷಣ ಆ ಕಡೆಯಿಂದ ಬಂದಾಗ ಅದು ನೋಡಿದ್ರೆ, ಏ ನಮ್ಮ ಸಾರ್ ನನ್ನ ಮಗ ನೋಡಿ ಬ್ಯಾಟ್ರಿ ಹಾಕ್ತಾವನೆ, ಬ್ಯಾಟ್ರಿ ಇಟ್ಕೊಂಡವನು ಸರ್, ಚಿಕ್ಕ ಬ್ಯಾಟ್ರಿನೇ ಅವನು ಅಂತ, ನೋಡಿ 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 ಅಂತ ಹಿಂಗಾದಾಗ ಲೈಟ್ ಬರ್ತದೆ. ಈ ಕಡೆ ಸೈಡ್ ಹೋದ್ರೆ ಲೈಟ್ ಹೊಟ್ಟೋಯ್ತದೆ. ಇವನು ಮುನ್ ಏನೇ ಆ ಕತೆ, ಎಲ್ಲರೂ ನಾವು ಬ್ಯಾಟ್ರಿ ಅಂತ ನಂಬ್ಕೊಬಿಟ್ಟು ಬ್ಯಾಟ್ರಿ ಹಾಕೊಂಡು ಕೂತವನೇ ನನ್ನ ಮಗ, ಲೈಟ್ ಹಾಕೊಂಡು ನೋಡ್ತಾವನೆ ನಮ್ಮನ್ನ ಅಂದ್ಬಿಟ್ಟು ಅಂತ. ಆಮೇಲೆ ಹೌದು ಕಣೋ ನನ್ನ ಮಗಂದು ಬ್ಯಾಟ್ರಿನೇ ಇದು, ಹಾಕಿ ಹೆಂಗೋ ಎಲ್ಲಿ ಇಳೀಕ್ ಹೋಗ್ತೀವಿ, ಇಳೀಕಾಗಲ್ಲ, ಏನು ಹಿಂಗಿದೆ ನನ್ನ ಮಗಂದು. ಆ ಕಡೆ ಸೈಡ್ ಒಂದು, ಆಮೇಲೆ ಏನು ಮಾಡ್ದೋ ಮೇಲ್ಗಡೆ ಯಾವುದೋ ಶೆಡ್ಗಳಿದ್ದೋ ಇದ್ರದ್ದು, ಅದ್ರ ಗಳ ಕಿತ್ಕೊಂಡು ದೊಡ್ಡದಾವು ಕಿತ್ಕೊಂಡು ಬಂದು ಈಗ ಹಾಕಿದ್ರು ಪೂರ ಹೊಟ್ಟೋಗ್ಬಿಡ್ತವೆ.
ಓಹೋ.
ನಾವು ಯಾವತ್ತೂ ಇಳಿದಿಲ್ಲ, ಅದ್ರ ಡೆಪ್ತ್ ಗೊತ್ತಿಲ್ಲ, ಆಳ ಗೊತ್ತಿಲ್ಲ, ಆಮೇಲೆ ಎಷ್ಟು ಅದ್ರ ಗಲೀಜಿದೆ ಒಳಗಡೆಗೆ ಮುಳುಗ್ಬಿಟ್ರು ಅನ್ನೋ ಸರಿ ಈಜೊಡಿಕಾಗಲ್ಲ, ಒಳಗೆ ಹೋಗ್ಬಿಟ್ರೆ ಹಿಂಗೆಲ್ಲ ತಂದು ಆಗಲ್ಲ.
ಕರೆಕ್ಟ್.
ಏನು ಮಾಡಿದ್ರು ಆಯ್ತಲ್ಲ, ಇವರೆಲ್ಲ ಬಂದರು, ಎಲ್ಲ ಬಂದು ಹೌದ್ರಿ ನನ್ನ ಮಗ ಅವನು ಅದು ಗ್ಯಾರಂಟಿ, ಅದು ಬ್ಯಾಟ್ರಿನೇ ಅವನು. ಹಿಂಗೆ ಬಗ್ಗೆ ನೋಡಿದ್ರೆ ಇಲ್ಲ ಈಗ ಆಫ್ ಆಯ್ತಾ ನೋಡು, ಗೊತ್ತಾಗ್ಬಿಡ್ತಾ ಅವನಿಗೆ, ನಾವೇ ಅದು ಬ್ಯಾಟ್ರಿ ಅನ್ಕೊಳ್ಳೋದು, ನಾವೇ ಬ್ಯಾಟ್ರಿ ಅನ್ಕೊಳ್ಳೋದು. ಹಿಂಗೆ ತಿಳ್ಕೊಂಡೋದ್ರೆ ಆಫ್ ಆಗ್ಬಿಟ್ಟ ಅನ್ನೋದು. ಆಮೇಲೆ ಕೊನೆಗೆ ಏನೇನೋ ಮಾಡಿ ಸುಮಾರು ಹೆಚ್ಚು ಕಡಿಮೆ 2-2.5 ಗಂಟೆ ಆಗೋಯ್ತು ಸರ್ ರಾತ್ರಿ.
ಓಕೆ. ಹ್ಞೂ
ಇವನು ಏನೇ ಮಾಡಲಿ ಅವ್ನು ನನ್ನ ಮಗನ ಹಿಡ್ಕೋಬೇಕು, ಬಿಡೋದು ಬೇಡ, ಇಲ್ಲೇ ಬಿದ್ದವನು ಅವನು ಸಣ್ಣ ಬ್ಯಾಟ್ರಿ ಹಾಕ್ಕೊಂಡು ಅಂತ. ಕೊನೆಗೆ ಏನೇನೋ ಮಾಡಿ ದೊಡ್ಡದು ನಮ್ಮದು ಲೈಟ್ಗಳು ತಗೊಬಂದು ಎಲ್ಲ ಎಳ್ಬಿಟ್ಟು ಇಳಿಯೋಣ ನೋಡ್ಕೊಂಡು ಹೋದ್ರೆ ನನ್ನ ಮಗಂದು ಈಗ ಒಡೆದೋಗ್ಬಿಟ್ಟೈತೆ ಕನ್ನಡಿ, ನನ್ನ ಮಗಂದು ತಗಲಾಕಬಿಟ್ಟೈತೆ ಗಿಡಕಿಂಗೆ.
ಅಯ್ಯೋ.
ಅದು ಹಿಂಗೋದ್ರೆ ಆ ಲೈಟ್ ಬರುತ್ತೆ, ಅದು ರಿಫ್ಲೆಕ್ಟ್ ಆಯ್ತದಲ್ಲ, ಲೈಟ್ ಥರ ಕಾಣಿಸ್ತದೆ, ಬ್ಯಾಟ್ರಿ ಥರ.
ಓಕೆ.
ಒಂದು ಸ್ವಲ್ಪ ಈ ಕಡೆ ಹಿಂಗೆ ಹೋದ್ರೆ ಆ ಕಡೆ ಸೈಡ್ಗೆ ಹೋದ್ರೆ ಆ ಲೈಟ್ ರಿಫ್ಲೆಕ್ಷನ್ ಇರೋದಲ್ಲ ಆಫ್ ಆಗ್ಬಿಡ್ತದೆ. ಅಯ್ಯೋ ರಾಮ, ಆಮೇಲೆ ಅವ್ನು ಇಳಿದವನು ಪಾಪ ಇಲ್ಲೆಲ್ಲ ಎಲ್ಲ ಒಂದು ಸ್ವಲ್ಪ ಗಲೀಜು ಗೊತ್ತಲ್ಲ ಒಳಿದೆಲ್ಲ ಸಣ್ಣ ಪುಟ್ಟ ಏನೇನೋ ಈ ಟಿನ್ನು ಪನ್ನು ಅಳು ಮುಳು ಎಲ್ಲ ತಗಲಾಕೊಂಡಿದ್ದು, ಸ್ವಲ್ಪ ಕುಯ್ದಾಕ್ಬಿಟ್ಟಿದ್ದು ನಮ್ಮ ಪೊಲೀಸವ್ರಿಗೆ ಇಬ್ಬರಿಗೆ ಅದನ್ನು. ಆಮೇಲೆ ರಾತ್ರಿ 2:30 3 ಗಂಟೆಗೆ ಹತ್ತು ಬಂದು ಮೇಲಕ್ಕೆ ನಾವು ಅಲ್ಲಿಗೆ ಹೋದಾಗಲೂ ಈಗಲೂ ಆ ಬ್ಯಾಟ್ರಿ ಕಾಣಿಸ್ತಾನೆ ಇರ್ತದೆ ನಮ್ಮ ಕಣ್ಣಿಗೆ.
ಬಟ್ ಅಲ್ಲಿ ಅವ್ರಿಗೆ ಇಳಿದವ್ರು ಏನು ಮಾಡಿದ್ರು ಸರ್?
ನನ್ನ ಮಕ್ಕಳು ಓಡೋಗ್ಬಿಟ್ರು ಸರ್.
ಓ
ನನ್ನ ಮಕ್ಕಳು ಜೀವ ಭಯ ಅವ್ರಿಗೆ, ಗುಂಡು ಸತ್ತರೆ ಈಗ ಗ್ಯಾರಂಟಿ ಗುಂಡೇಟು ಅಂತ ಗೊತ್ತಲ್ಲ ಅವ್ರಿಗೆ. ಈಜೊಡ್ಕೊಂಡು ಹೋಗ್ಬಿಟ್ಟವ್ರು ನನ್ನ ಮಕ್ಕಳು, ಎಲ್ಲೋ ಹೋಗ್ಬಿಟ್ಟವ್ರು ಅವರು, ಈಜೊಡ್ಕೊಂಡು ಹೋದ್ರು. ಆಮೇಲೆ ನಮಗೇನು ಭಯ, ನಮ್ಮನ್ನು ಸತ್ಕಿತೋಗ್ಬಿಟ್ರು ಇವ್ರು ಸುಳೆ ಮಕ್ಕಳು, ಈ ರಾಮಾಯಣ ಬೇರೆ ಎಲ್ಲ ಗೊತ್ತಲ್ಲ ನಿಮಗೆ, ಯಾರೇ ಸತ್ರು ನಾಳೆ ನಮ್ಮ ಮೇಲೆ ಗೂಬೆ ಕೂರಿಸ್ತಾರಲ್ಲ, ಅದೊಂದು ಭಯ ಶುರುವಾಗ್ಬಿಡ್ತು ನಮ್ಮವ್ರಿಗೆ ಎಲ್ರಿಗೂ ಪೂರ್ತಿ. ಏ ಏನ್ರೋ ಇದು ಮಕ್ಕಳೆಲ್ಲ ಬಿದ್ದೋಗ್ಬಿಟ್ರು, ನಮ್ಮನ್ನು ಸತ್ಕಿತೋಗ್ಬಿಟ್ರು, ಏನೋ ನಾವು ಮಾಡೋದು, ಸುಳೆ ಮಕ್ಕಳು ಪೊಲೀಸರು ಓಡ್ಕೊಂಡು ಬಂದರು ಅಂತ ಅಂದ್ಬಿಟ್ಟು ಸತ್ತೋಗ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನನ್ನ ಮಕ್ಕಳು ಹಣೆ ಎತ್ಕೊಬಿಟ್ಟು ತರ್ಕೊಂಡ್ರು, ನನ್ನ ಮಕ್ಕಳವರೆಲ್ಲ ಬೀದಿಗಿಡ್ತಾರೆ. ಹಿಂಗೆ ಇಸ್ಪೀಟ್ ಹಿಡ್ದಾಗ ಓಡಿಸ್ಕೋದಾಗ ಸತ್ತೋಗ್ಬಿಡ್ತಾರಲ್ಲ, ಅವಾಗೆಲ್ಲ ತೊಂದರೆ ಆಗ್ತದಲ್ಲ ಪೊಲೀಸವ್ರಿಗೆ.
ಕರೆಕ್ಟ್.
ಹಿಂಗೆ ನಮ್ಮ ಮಕ್ಳುಗಳಲ್ಲಿ ಹಿಂಗೆ ಆಗೈತಲ್ಲ, ಈ ರೌಡಿ ನಮ್ಮ ಮಕ್ಕಳು ಬಿಟ್ರ ನೋಡೋಣ ಆಮೇಲೆ ಅಂತೇಳಿ ಅಂತ. ಆಮೇಲೆ ಕೊನೆಗೆ ನಾವು ಬೆಳಗ್ಗೆ ಇನ್ನೊಂದು ಸಾರಿ ಹೋದೋ 6 ಗಂಟೆಗೆ ಅರ್ಲಿ ಮಾರ್ನಿಂಗು, ಮುಂದೆ ಏನಾರು ಹಂಗೆ ಆಗಿದೆಯಾ ಅಂತ ಅಂದ್ಬಿಟ್ಟು ಅಂತ ಉದ್ದಕ್ಕೂ ನೋಡ್ಕೊಂಡೋದ ನನ್ನ ಮಗದಲ್ಲಿ.
ಓಕೆ. ಹ್ಞೂ
ಬಟ್ ಎಲ್ಲ ಈ ನಮ್ಮ ಮಕ್ಕಳು ಎಲ್ಲೆಲ್ಲ ಅವ್ರಿಗೆಲ್ಲ ಗೊತ್ತಲ್ಲ, ಖತರ್ನಾಕ್ ನನ್ನ ಮಕ್ಕಳು ಎಲ್ಲ ತೊಟ್ಟೋಗ್ಬಿಟ್ಟಿದ್ರು. ಅದಾದಮೇಲೆ ಒಂಥರ ನಮ್ಗೆ ಡೆಸ್ಪಿರೇಟ್ ಆಗೋಯ್ತು. ಅದಾದಮೇಲೆ ನನ್ನ ಲೆಕ್ಕ ಅವರು ಒಂದು ತಿಂಗಳು ಸಿಗಲಿಲ್ಲ ಸರ್.
Okay okay okay. ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ಬ ಒಂದೊಂದು ಕಡೆಗೆ ಹೋಗ್ಬಿಟ್ಟ. ಒಬ್ಬ ಒಬ್ಬ ಮೈಸೂರಿಗೆ ಹೋಗಿ ಸೇರ್ಕೊಬಿಟ್ಟ, ಇನ್ನೊಬ್ಬ ನನ್ನ ಮಗ ಚಿಕ್ಕಮಗ್ಳೂರಿಗೆ ಹೊಟ್ಟೋಗವನೆ, ಇನ್ನೊಬ್ಬ ಯಾವುದೋ ಮಡಿಕೇರಿ ಒಳಗಡೆ ಒಂದು ತೋಟಕ್ಕೆ ಸೇರ್ಕೊಂಡ. ಒಬ್ಬ ಒಬ್ಬ ಇಬ್ಬಿಬ್ಬರು ಜೊತೆಯಲ್ಲಿಲ್ಲ.
Okay okay.
ಜೀವ ಭಯ ಹಂಗೆ ಆಗ್ಬಿಡ್ತು ಅವ್ರಿಗೆ. ಒಬ್ಬ ಇದ್ದರೆ ಇನ್ನೊಬ್ಬ ಏನಾರ ಮಾತಾಡಿ ಮೆಸೇಜ್ ಕೊಟ್ಬಿಟ್ಟು ತಗಲಾಕಬಿಡ್ತೀವಿ, ಒಬ್ಬೊಬ್ಬನೇ ಆಗ್ಬಿಡೋಣ ಅಂತ ಎಲ್ಲ ಡಿವೈಡ್ ಆಗಿ ಯಾವಾಗ ರಿಷ್ಪಾವತಿಗೆ ಬಿದ್ದರೋ ಎಲ್ಲ ದಿಕ್ಕಾಪಾಲಾಗಿ ಒಬ್ಬನೊಬ್ಬನ ಬಿಟ್ಟು ಎಲ್ಲ ಹೊಟ್ಟೋಗ್ಬಿಟ್ರು. ಯಾವ ಮೆಸೇಜು ಇಲ್ಲ, ಯಾವ ಮೊಬೈಲು ಇಲ್ಲ, ನನ್ನ ಮುಂದೆ ಯಾವ ಶಬ್ದನೂ ಇಲ್ಲ, ಎಲ್ಲ ಮೊಬೈಲ್ಗಳೆಲ್ಲ ಕಟ್ ಆಫ್ ಪೂರ್ತಿ. ಆಮೇಲೆ ಯಾರನ್ನಾರ ಹಿಡ್ಕೊಂಡು ಕರ್ಕೊಂಡು ಬನ್ನಿ, ಯಾರಿಗಾರ ಚಿಚ್ಚಿ ಹಳೇ ಕೆಲಸ ಮಾಡ್ತಾಯಿದ್ವಲ್ಲ ಹಂಗೆ ತಂದು ತಂದು ಏನು ಮಾಡಿದ್ರು ಒಂದೂ ಇನ್ಫಾರ್ಮೇಷನ್ ಬರ್ತಾಯಿಲ್ಲ ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೊನೆಗೆ ಸುಮಾರು ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒಂದು ತಿಂಗಳಾಗ್ಬಿಡ್ತು ನಾವು ಇದೆಲ್ಲ ಮಾಡಿ. ಆಮೇಲೆ ಇವನು ಬಂದ, ಜಾಸ್ತಿ ದಿವಸ ಉಳ್ಕೊಳ್ಳೋಕ್ಕಾಗದೆ ಹೋಯ್ತು ಜಾನಿ.
ಓಕೆ. ಹ್ಞೂ
ಅವನು ಸ್ವಲ್ಪ ವ್ಯವಹಾರಸ್ಥ ಅಲ್ವಾ, ಅವ್ನು ಬಂದಿದ್ದಾನೆ, ಹಿಂಗಿದ್ದಾನೆ ಅವನು, ಇಂಥವ್ರ ಮನೆ ಒಳಗಡೆ ಬಂದು ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣವೇ ನಮ್ಗೆ ಗೊತ್ತಾಯಿತು, ಇನ್ಫಾರ್ಮೇಷನ್ ಗೊತ್ತಾಯಿತು, ಕರ್ಕೊಂಡು ಬಂದು, ಎಲ್ಲೋ ಜಾನಿ ಏನೋ ಯಾಕೆ ನಿನಗೆ ಇದೆಲ್ಲ ಲವ್, ಇದೆಲ್ಲ ಬೇಕಾ, ಇದೆಲ್ಲ ನಿನಗೆ ಯಾಕೆ ಬೇಕು, ನಿಮ್ಮಪ್ಪ ನಿಮ್ಮಮ್ಮ ಲೂರು ಗೊಳೋ ಅಂತ ಅಳ್ತಾರೆ, ನೀನು ಇದಕ್ಕೆಲ್ಲ ಯಾಕೋ ಎಲ್ಕ ಕೆಲಸಕ್ಕೆಲ್ಲ ತಗಲಾಕೊಂಡು ಹಿಂಗೆ ಒದ್ದಾಡ್ತಾ ಇದೀಯ ನೀನು, ನಿನಗೆ ಬೇಕಾಗಿತ್ತಾ ಹೇಳು, ನಿನಗೆ ಸ್ಕೂಲಿದೆ, ಕಮರ್ಷಿಯಲ್ ಬಿಲ್ಡಿಂಗ್ಗಳಿದ್ದಾವೆ, ನಿಂದೇ ಆದಂಥ ಪ್ರಾಪರ್ಟಿಗಳಿದ್ದಾವೆ, ಈ ನಾಯಿಗಳನ್ನ ಮಕ್ಕಳ ಜೊತೆ ಹಾಗೆ ಈಗ ನೀನು ಅವನಿಗೂ ನೀನು ಕಾರ್ಪೊರೇಟ್ರ್ ಮಾಡ್ತೀವಿ ಅಂತ ಹುಳ ಬಿಟ್ಬಿಟ್ಟವ್ರು ಅವನಿಗೆ.
ಓ ಹೋ ಹೋ ಜಾನಿಗೆ.
ಕಾರ್ಪೊರೇಟ್ರಿಗೆ ಆಸೆ ತೋರಿಸ್ಬಿಟ್ಟವ್ರು ಅವನಿಗೆ.
ಹ್ಞೂ
ಹಾಂ, ಇಲ್ಲ ಇಲ್ಲ ಸಾರ್ ನಾನು ಕಾರ್ಪೊರೇಟ್ರ್ ಮಾಡ್ತೀನಿ. ಎಲ್ಲಿಗೆ? ಅದೇ ಕಾವೇರಿ ವಾರ್ಡ್ಗೆ. ಯೋ ಅಲ್ಲಿ ಗೋಪಾಲಯ್ಯ ವಾರ್ಡಲ್ಲಿ ಕಾರ್ಪೊರೇಟ್ರ್ ಆಗಬೇಕು ಅಂತ ಕೂತ್ಕೊಂಡು ನಿನಗೆ ಬಿಡ್ತಾರೇನೋ, ಆಗೋ ಕೆಲಸ, ನಿನ್ಗೆ ಓಟ್ ಹಾಕ್ತಾರೇನೋ, ಮಚ್ಚನೂ ಅಲ್ಲೇ ಇದ್ದಾನೆ ಅವನು, ಅವ್ನಿಗೆ ನಾವು ಬಿಡ್ತೀವಿ ಆಗೋಕೆ, ಬೆಳಗ್ಗೆ ಎದ್ದ ಅಂದರೆ ಅಲ್ಲಿ ಅವಾಗ ಎಲ್ಲರ ಮನೆಗೂ ಸುತ್ಕೊಂಡು ಬೆಳಗ್ಗೆ ಎದ್ದ ಅಂದರೆ ಗೋಪಾಲೇ ಅಲ್ಲಿ ಕೂತ್ಕೊಂಡಿರುವಂಥದ್ದು.
ಮಚ್ಚಾನು ಅಲ್ಲೇ ಅಲ್ಲೇ.
ಹಾಂ, ನೀವು ಆ ಮನುಷ್ಯ ಬಿಡ್ತಾನಾ? ಇವೆಲ್ಲ ಯಾರು ಇವೆಲ್ಲ ಎಲ್ಲ ಹೇಳ್ಕೊಟ್ಟು ಅವನಿಗೆಲ್ಲ ಆದಮೇಲೆ ಹೆಂಗೆ ಹೆಂಗೆ ಏನೇನು ಅಂತ ಎಲ್ಲ ಹೇಳ್ದ ಪ್ರತಿಯೊಂದೂ. ಅದಾದಮೇಲೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಪೂರ್ತಿ ಕಾಂಟ್ಯಾಕ್ಟಿಗೆ ಬಂದ್ರು ಎಲ್ಲರೂ. ಆಮೇಲೆ ಎಲ್ಲ ಸುಮಾರು ಹೆಚ್ಚು ಕಡಿಮೆ ಒಂದು 5-6 ದಿವಸ ಆಯ್ತು ಎಲ್ಲರೂ ಇಟ್ಕೊಳ್ಳುವಷ್ಟೊತ್ತಿಗೆ.
ಓಕೆ, ಇನ್ಕ್ಲೂಡಿಂಗ್ ಮಚ್ಚ.
ಹಾಂ, ಟೋಟಲಿ ಪೂರ್ತಿ ಕಂಪ್ಲೀಟ್ ಟೀಮ್ನ ಎತ್ತಾಕೊಂಡು ಬಂದು ತಗೊಬಂದು ಚೆನ್ನಾಗೆ ರುಬ್ಬಿ ಅವ್ರಿಗೆ ರುಬ್ದು ಅಂದರೆ ಮಸಾಲೆ ಎಲ್ಲ ಮಸಾಲೆ ಮಾಡಿ ಸಾಕಪ್ಪ ಅನ್ನೋ ಮಟ್ಟಕ್ಕೆ ತೊಗೊಂಡು ಬಂದು ಒಳಗೆ ಬಿಸಾಕ್ಬಿಟ್ಟು ಇನ್ನು ಇವ್ರು ಜೈಲಲ್ಲಿಂದ ಆಚೆ ಬರಬಾರ್ದು ಅನ್ನೋ ಥರ ನಾವು ಮಾಡಬೇಕೀಗ. ಯಾರೂ ಇಲ್ಲ ಲೆಫ್ಟ್ ಓವರ್ ಈಗ. ಟೋಟಲಿ ಹೆಚ್ಚು ಕಡಿಮೆ ಒಂದು 150ಯಿಂದ 200 ಮೆಂಬರ್ಸು ಎರಡೂ ಗ್ಯಾಂಗಿಂದ.
ಓಕೆ, ಎಲ್ಲ ಒಳಗಡೆ ಹೋಗ್ಬಿಡು.
ಹಾಂ, ಪ್ರತಿ ದಿವಸ ಮಾನಿಟ್ರ್ ಮಾಡಬೇಕು, ಎಷ್ಟು ಜನ ಒಳಗವ್ರೆ ಮಾಡಾದ್ಮೇಲೆ ಗ್ಯಾರಂಟಿ ಹೊಡೆದಾಕ್ತೀವಿ, ಈಚೆ ಬಂದರೆ ಹೊಡೆದಾಕ್ತೀವಿ, ನೀವು ಬಂದ್ರಿ ಅಂತ ಹೇಳ್ಬಿಟ್ಟು ಅಂತೇಳಿ ಸೈಲೆಂಟ್ ಆಗಿಬಿಟ್ರು ಪೂರ್ತಿ. ಆಲ್ಮೋಸ್ಟ್ ಆಲ್ ವೆಸ್ಟ್ ರೌಡಿಗಳ ಚಟುವಟಿಕೆಗಳು ಸಂಪೂರ್ಣವಾಗಿ ಆ ಕಡೆ ಫುಲ್ ಗ್ಯಾಂಗ್ ಒಳಗಡೆ ಹೋಗ್ಬಿಡ್ತು. ಈ ಕಡೆ JK ಇನ್ನೂ ರಿಲೀಸ್ ಆಗಲಿಲ್ಲ, ಆ ಗ್ಯಾಂಗ್ ಒಳಗಡೆ ಹೋದವ್ರು ಒಳಗಡೆನೇ ಇದ್ಬಿಟ್ರು ಪೂರ್ತಿ. ಆಮೇಲೆ ಈ ಕೇಸ್ಗಳಲ್ಲಿ ಇವರೆಲ್ಲ ಅರೆಸ್ಟ್ ಆದರು ಸುಮಾರು ಜನ ಎಲ್ಲ, ಈ ಸುನೀಲ ಗಿನಿಲ ಎಲ್ಲ ಅಂತ ಅವರೂ ಸಹ ಈ ಬೈಲ್ರವಿ ಕೇಸಲ್ಲಿ ಅವರು ಅರೆಸ್ಟಾಗಿ ಒಳಗೋಗ್ಬಿಟ್ರು. ಯಾರು ಈಗ ಈಚೆ ಬಂದರೆ ಸುಮ್ಮನೆ ರಾಮಾಯಣಗಳು ಪೊಲೀಸವ್ರಿಗೂ ಇನ್ನು ನಮ್ಮನ್ನು ಚಿಂದಿ ಮಾಡಿಬಿಡ್ತಾರೆ, ಮತ್ತೆ ಅಗೇನ್ ಕೇಸ್ ಹಾಕ್ತಾರೆ ಅಂತ ಇವ್ರಿಗೆ ಭಯ ಶುರುವಾಯಿತು. ಮತ್ತು ಬೇರೆ ರೌಡಿಗಳು ಇನ್ಯಾರಾದ್ರೂ ನಮ್ಗೆ ಅಟ್ಯಾಕ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂತ ನನ್ನ ಲೆಕ್ಕದಲ್ಲಿ ಚಟುವಟಿಕೆ ಭಾಳ ಕಮ್ಮಿ ಆಗಿಬಿಡ್ತು ಆ ಸಮಯದಲ್ಲಿ.
ಓಕೆ ಓಕೆ
ಒಂದು ಒಂದೂವರೆ ವರ್ಷ 2 ವರ್ಷ ನನ್ನ ಲೆಕ್ಕದಲ್ಲಿ ಯಾವುದೇ ಥರವಾದಂಥ ಚಟುವಟಿಕೆಗಳು ಇಲ್ಲದೆ ಅವ್ರದ್ದು ವೆಸ್ಟ್ಗಳ ಕಡೆ ಎದುರ್ಕೊಂಡು ಒಳಗಡೆನೆ ಸೇರ್ಕೊಬಿಟ್ರು.
okay
ಅದರಲ್ಲಿ ಒಂದೆರಡು ಮೂರು ಜನ ಮಾತ್ರ ಯಾರೋ ಈಚೆ ಬಂದರೆ ಅಷ್ಟೇ ಹೊರ್ತು ಈ ಜಾನಿ ಗೀನಿ ಅಂಥವರೆಲ್ಲ. ಆ ಕಾರಣಕ್ಕೆ ಅವ್ರಿಗೇನು ನಾವೇನು ಜಾಸ್ತಿ ಮಾನಿಟ್ರ್ ಮಾಡ್ತಾಯಿಲ್ಲ. ಯಾಕೆಂದರೆ ಈ ಅವನು ಆ ಕ್ಯಾಟಗರಿ ಇರ್ತಿರ್ಲಿಲ್ಲ, ಅವನು ಎದುರಿಸ್ಬಿಟ್ಟು ಅವ್ನಿಗೆ ಭಯ ಬೀಳಿಸ್ಬಿಟ್ಟು ಸರಿ ಅವ್ನ ಪಾಡ್ಗೆ ಅವ್ನ ಮನೆಗೆ ಹೋಗಿ ಸೇರಿಕೊಂಡು ಅವ್ನ ಬಿಸ್ನೆಸ್ ನೋಡ್ಕೊಂಡು ಇದ್ಬಿಟ್ಟ. ಮತ್ತೇನಾರ ಮತ್ತೆ ವಾಪಸ್ ನೀನು ಏನಾರ ಬಂದರೆ ತೊಂದರೆ ಮಾಡಿಬಿಡ್ತೀವಿ ಅಂತ. ಇನ್ನು ಉಳಿದವ್ರು ಯಾರು ಕೆಲವು ಜನ ಎಲ್ಲ ಸಣ್ಣ ಪುಟ್ಟ ಅವರು ಇವರು ಕಾಸ್ನಾಸೆಗೆ ಹೋಗಿ ತಗಲಾಕೊಂಡಿದ್ರಲ್ಲ ಅವರೆಲ್ಲ ನಾವೇನು ತಲೆ ಕೆಡಿಸ್ಕೊತಿರ್ಲಿಲ್ಲ. ಅವರು ಒಂದಷ್ಟು ಜನ ಎಲ್ಲ ಒಂದು ಆಚೆ ಬಂದರು, ಸಣ್ಣ ಪುಟ್ಟದವರು ಎಲ್ಲ ಸಣ್ಣ ಸಣ್ಣ ಸಣ್ಣವರೆಲ್ಲ ಬಡ್ಡಿಂಗ್ ರೌಡೀಸ್ಗಳು, ಕಾಸು ಕೊಟ್ಟರೆ 200-300 ಕೊಟ್ಟರೆ ಡೈಲಿ ಬರ್ತಾರೆ ನೋಡಿ ಅಂಥವ್ರು. ಅವ್ರಿಗೆಲ್ಲ ಎದುರಿಸಾದ್ರೆ ಇನ್ನು ಉಳಿದವ್ರು ಮಾತ್ರ ಕೋರ್ ಟೀಮ್ನ ಒಳಗೆ ಇರಿಸಿದ್ದು ಪೂರ್ತಿ.
okay. ಸೊ ಅಲ್ಲಿಗೆ ಒಂದು ಹಂತಕ್ಕೆ ಮುಗೀತು ಅಂದರೆ ಬೈಲ್ ರವಿ ಮರ್ಡರ್ ಆಯಿತು.
ಒಂದು ರಿಟ್ಯಾಲಿಯೇಷನ್ ಮರ್ಡರ್ ಮಾಡಿಬಿಟ್ರು ಯಾರ್ದು ಬೈಲ್ ರವಿದು.
ಹಾಂ, ಕರೆಕ್ಟ್.
ಜನ ಎಲ್ಲ ತಿಳ್ಕೊಂಡು ಇದು ರಿಟ್ಯಾಲಿಯೇಷನ್ನು, ಇದೇ tamayya ಗೆ ಇವನೇ ಸಾಥ್ ಕೊಟ್ಟಿರೋ, ಇವನೇ ಹೊಡೆದಿರೋದ್ರಲ್ಲಿ ಇವನು ಭಾಳ ಇದಲ್ಲಿದ್ದಾನೆ, ಇವನು ಇವನೇ ಮಾಡಿಸಿರೋದು ಅನ್ನುವಂಥದ್ದು ಜನಗಳ ಮನಸ್ಸಲ್ಲಿ ರಿಟ್ಯಾಲಿಯೇಷನ್ ಮರ್ಡರ್ ಆಗಿಬಿಡ್ತು ಬೈಲ್ ರವಿ.
ಹಾಂ, ಬಟ್ ಅದು ಆ್ಯಕ್ಚುಲಿ ಅಲ್ಲ,
ಅದು ರಿಟ್ಯಾಲಿಯೇಷನ್ ಪಕ್ಕಾ ಮರ್ಡರ್ ಅಲ್ಲ ಅದು ಆ್ಯಕ್ಚುಲಿ.
ಅದು ಆ್ಯಕ್ಚುಲಿ ಅವನು ಕ್ಲೂ ಕೊಡ್ತಾ ಇದ್ದಾನೆ ಟಿಪ್ ಪೊಲೀಸರಿಗೆ ಇದನ್ನು ಮಾಡ್ತಾ.
ಅದು ಕೊಟ್ಟವನು ವಿಶ್ವ, ಅವನಾಗಲೇ ಅರೆಸ್ಟ್ ಆಗಿ ಒಳಗಡೆ ಹೋಗಿದ್ದಾನೆ ಅವನು. ಅವ್ರ ಮನೆಯೆಲ್ಲ ಹೊಡೆದಾಕಿದ್ರು, ಭಾಳ ಇದಾಗಿತ್ತು.
ಹಾಂ, ಅದಲ್ಲ ಸರ್, ಇದು
ಗೋವಿಂದನ್ ತಮ್ಮಯ್ಯನ ಮರ್ಡರ್ ಕೇಸಲ್ಲಿ.
ಪೊಲೀಸರಿಗೆ ಮಾಹಿತಿ ಕೊಡೋದು ಸರ್, ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೀವನ್ನೆಲ್ಲ ಬೈಲ್ ರವಿ ಕೊಡ್ತಾನೆ ಅಂತ ಅನ್ಕೊಂಡು.
ಅದೇ ಇಲ್ಲ, ವಿಶ್ವ ಅವ್ನ ಮನೆ ಎದುರುಗಡೆ ಒಬ್ಬ ವಿಶ್ವ ಅಂತ ಮನೆ ಹೊಡೆದಾಕಿದ್ರು, ಅವನು ಸಿಕ್ಕದ ಅವನು
ಹಾಂ ಹಾಂ ಅದು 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 ಆಯಿತು. ಬಟ್ ಬೈಲ್ ರವಿ ಮರ್ಡರ್ ಮಾಡೋಕ್ಕೆ ಕಾರಣ ಇದೆ ಅಲ್ವಾ ಸರ್?
ಆ ಕೇಬಲ್ ಗೋವಿಂದ, ಹಾಂ, ಆ ವಿಚಾರದೊಳಗಡೆ ಒಂದು ಗಲಾಟೆ ಆಗಿ 307 ಆಗಿ ರಾಮಾಯಣ ಆಗಿತ್ತಲ್ಲ, ಅದರಲ್ಲಿ ರಿಟಾಲಿಯೇಷನ್ ಆಯ್ತಿದು.
ಹಾಂ, ಕೇವಲ ಗೋವಿಂದ ಒಂದು ಹೇಳ್ತಾನಲ್ವಾ? ಓಕೆ. ಸೊ ಇಲ್ಲಿಗೆ ಒಂದು ಹಂತಕ್ಕೆ ಪೊಲೀಸರ ಕಾರ್ಯಾಚರಣೆ ಮುಕ್ತಾಯಗೊಂಡಿದೆ, ಆದರೆ ರೌಡಿಗಳ ಕಾರ್ಯಾಚರಣೆ ಮುಕ್ತಾಯಗೊಂಡಿಲ್ಲ. ಯಾಕಂದ್ರೆ ಅವ್ರ ಪ್ರಕಾರ ಇನ್ನೂ ಗೋವಿಂದ ಬದುಕಿದ್ದಾನೆ.
ಈಗ ಅಲ್ಲಿ ಪರಪ್ಪನ ಅಗ್ರಹಾರ ಯೂನಿವರ್ಸಿಟಿಲಿ ಅವರೆಲ್ಲ ಅಲ್ಲಿ ಡಿಗ್ರಿ ತಗೋತಾವ್ರೆ.
ಹಾಂ, ಅಲ್ಲಿ ಡೀಲ್ ತೊಗೋತಾರೆ. ಸೊ ಅಲ್ಲಿ ಏನು ಮಾಡ್ತಾರೆ, ಯಾಕಂದರೆ ಎಲ್ಲರೂ ಓಕೆ.
ಹಾಂ, ಡಿಗ್ರಿ PhD ಅಲ್ಲಿ ಸಿಗುತ್ತೀಗ.
ಸೊ ಅದೊಂದು ದುರಂತ, but that is a fact. So police ಸ್ಟೇಷನಿಂದ ಜೈಲಿಗೆ ಹೋಗಿ ಜೈಲಲ್ಲಿ ಡಿಗ್ರಿಗಳನ್ನ ತೊಗೊಳ್ಳೋದು, PhDಗಳನ್ನ ತೊಗೊಳ್ಳೋದು ಸರ್ ಹೇಳ್ದಂಗೆ ಮಾಡ್ತಾಯಿದ್ದಾರೆ. ಹೊರಗಡೆ ಬಂದಮೇಲೆ ಏನು ಮಾಡ್ತಾರೆ ಅಥವಾ ಅಲ್ಲಿ ಕೂತ್ಕೊಂಡು ಏನು ಮಾಡ್ತಾರೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋದಿನಿ. Sir thank you.
Thank you sir.
So ಏನೋ ಪ್ರಶ್ನೆಗಳು ಅಥವಾ ಅನುಮಾನಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.